So ಇವಾಗ ಈ ದೇವಸ್ಥಾನದಲ್ಲಿ ಒಂದಷ್ಟು ಫೋಟೋಗಳಿದಾವೆ. ಮೇಡಮ್ ಸ್ಟಾರ್ಟಿಂಗಿಂದಾನೇ ಹೇಳಿದ್ರು, ನಿಮ್ಗೆ ಆಮೇಲೆ ತೋರಿಸ್ತೀನಿ, ಅಜ್ಜಿನೂ ತೋರಿಸ್ತೀನಿ ಅಂತ ಹೇಳಿದ್ರು. ಸೊ ತುಂಬ ಕ್ಯೂರಿಯಾಸಿಟಿ ಇದೆ ಈ ದೇವಸ್ಥಾನದ ಇತಿಹಾಸನ ಅವ್ರ ಬಾಯಿಂದನೇ ಕೇಳಿದೀವಿ ನಾವು. ಸೊ ಈಗ ನೋಡೋ ಸರ್ದಿ ಯಾರ್ಯಾರು ಏನೇನು ನಾವೆಲ್ಲ ಕಲ್ಪನೆ ಮಾಡ್ಕೊಂಡಿದ್ವಿ ಅದೆಲ್ಲ ಇಲ್ಲಿ ಈಗ ನಮಗೆ ನಿಜವಾಗ್ಲೂ ಕಾಣಿಸುತ್ತೆ. ಬನ್ನಿ ನೋಡೋಣ. ಸೊ ಕ್ಯಾಮ್ರಾ ಅಲ್ಲಿ ಪ್ಯಾನ್ ಮಾಡ್ಬೋದು ಇವಾಗ.
ಹೌದು, ಇವರು
ಡನ್ ಮೇಡಮ್.
ನಮ್ಮಪ್ಪ ಅವರ ತಂದೆ, ಅವರ ತಾಯಿ ಇವರು.
ಓಕೆ,
ಹಾ, ಅವರ ತಾಯಿ ಇವರು, ನಮ್ಮಪ್ಪ ಅವರ ತಾಯಿ.
ತಂದೆಯವರು, ಅವ್ರ ತಾಯಿ ಅವರು. ಓಕೆ.
ಅವರು ನಮ್ಮ ಅಜ್ಜಿ ತಾತ ಇನ್ನೊಬ್ರು.
ಹ್ಮ್
ಇಲ್ಲಿ ಬಂದ್ರೆ ನೋಡಿ, ಅವರು ನಮ್ಮ ದೊಡ್ಡಪ್ಪ, ಅದೇ ಹೇಳಿದ್ನಲ್ಲ ಮೇಕಪ್ ಆರ್ಟಿಸ್ಟ್ ಆಗಿದ್ರಂತ ರಾಮ್ಲಿಂಗ ಅಂತ.
ಹ್ಮ್ ಹಾ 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 ಹಾ
ಸೊ
ಓಕೆ.
ಅವರು ನಮ್ಮ ದೊಡ್ಡ ದೊಡ್ಡಪ್ಪ, ಕೆನಡಾದಲ್ಲಿದ್ದವರು.
ಹಾ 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 ಅವರೇ ಅಲ್ವಾ ನೀವು ಹೇಳಿದ್ದು ದೇವಸ್ಥಾನಕ್ಕೆ ಲಾಸ್ಟ್ ಅಲ್ಲಿ ಅವರಿಗೆ
ಹೌದು ನೋಡಿ, 2022
ಪ್ರಸಾದ ಸಿಕ್ಕಾದ್ಮೇಲೆನೆ ಅವ್ರ ಪ್ರಾಣ ಬಿಟ್ಟಿರೋದು.
ಪ್ರಾಣ ಬಿಟ್ಟಿದ್ದಾರೆ. ಆದ್ರೆ ನಮ್ಗೆ ಬೇಜಾರು ಒಂದೇ ಇರೋದು, ಅವ್ರು ನೋಡಿ, ಅವ್ರು ನಮ್ ದೊಡ್ಡಮ್ಮನ ಅಲ್ಲೇ ಬಿಟ್ಬಿಟ್ರು, ಅಲ್ಲೇ ಹೋಗ್ಬಿಟ್ರು ಅವರು, ಇವ್ರು ಇಲ್ಲಿ ಬಂದ್ರು, ಆ ಥರ ಆಗೋಯ್ತಲ್ಲ ಅಂತ. ಮರಿ ಇವ್ರು ನಮ್ಮ ತಂದೆ ಇದು ಹಳೆ ಫೋಟೋ ನೋಡಿ.
ಓಕೆ. ಹಾ, ಈ ತರ ಇತ್ತು ಮೊದಲು ದೇವಸ್ಥಾನ.
ದೇವಸ್ಥಾನ ಇದ್ದಿದ್ದು ಹೀಗೆ ಮುಂಚೆ ಮೊದ್ಲಿದ್ದಿದ್ದು ಹಿಂಗೆ.
ಹಾ,
ಇದು ಕಟ್ಟಡ ಹಾಕ್ಬೇಕಾದ್ರೆ.
ಮೂಲ ಇದು ಮೊದ್ಲು ಏನು ಇದಿತ್ತು ಆ ತರ.
ಅಲ್ಲ, ಈಗ್ಲೂ ಮೂಲ ಹಾಗೆ ಇದೆ ಬಂಡೆಲಿ.
ಅಲ್ಲ ಅಲ್ಲ, ಏನು ಜಸ್ಟ್ ದೇವಸ್ಥಾನದ ಆರ್ಕಿಟೆಕ್ಟ್ ಹೇಳ್ತಾ ಇರೋದು ನಾನು.
ಹಾ ಹೌದು, ಅದೇ ಹಂಗಿದ್ದಿದ್ದು ಅದು.
ಗರ್ಭಗುಡಿ ಹಂಗೆ ಇದೆ. ಓ,
ಆಮೇಲೆ ಇವರು ದೊಡ್ಡ ತಮ್ಮ ಗೊತ್ತಲ್ಲ, ಶಶಿ, ಹಾ ಸಂಜಯ್ ಚಿಕ್ಕವನು.
ಶಶಿ. ಹಾ, ಓಕೆ ಓಕೆ. ಹಾ,
ಸೊ ಬಂಡೆಲಿ ಅಮ್ಮ ಇರೋದು ನೋಡಿ ಆ ಥರ.
ಓಕೆ.
ಇಲ್ಲಿ ಗೊತ್ತಾಗತ್ತೆ ನಿಮ್ಗೆ ಅಮ್ಮನವ್ರ ಬಂಡೆ.
ಹಾ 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 ಹಾ. ಓ, ಮೊದಲು ಈ ತರ ಇತ್ತು.
ಇಲ್ಲಿ ಮೊದ್ಲೆಲ್ಲ, ಈಗ ಅಮ್ಮ ಇರೋದೇ ಹಿಂಗೇನೆ.
ಅಲ್ಲ ಅಲ್ಲ, ನಮ್ಗೆ ಇದನ್ನೆಲ್ಲ ಕಟ್ಟೋಕ್ಕೂ ಮುಂಚೆ ಓಪನ್ ಆಗಿ ಬಂಡೆ
ಹಾ ಇಲ್ಲ, ಅದು ಹಳೆ ಕಟ್ಟಡ ಎಲ್ಲ ಹೊಡೆದು ಮತ್ತೆ ಅದೇ 2009 ನಾವು ಇದ್ ಮಾಡಿದ್ವಲ್ಲ, ಹಾ ಅದು.
ರೀಕನ್ಸ್ಟ್ರಕ್ಟ್ ಮಾಡಿದ್ದು. Okay okay okay.
So ಅದು ಹಂಗಿದೆ.
ಹಾ
ಅಪ್ಪನಿಗೆ ನೋಡಿ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ.
ಹಾ ಹಾ.
ಏನು ವಿದ್ಯೆ ಇಲ್ದಿರ ಇಷ್ಟು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಒಂದು ಡಾಕ್ಟ್ರೇಟ್ ಕೊಟ್ಟಿದ್ದಾರೆ.
ಅಬ್ಬಾ.
ಯಾರ್ದು ಸಪೋರ್ಟ್ ಇಲ್ದಿರ.
ಹಾ
ಆಮೇಲೆ ನಮ್ಮ ತಾಯಿಗೂ ಆಯ್ತು, ಈಗ 2020ಲೋ 19ಲೋ ಅನ್ಸುತ್ತೆ, ಅಮ್ಮನಿಗೂ ಕೂಡ ಡಾಕ್ಟ್ರೇಟ್ ಆಯ್ತು.
ಹಾ. ಓಕೆ. ಇದು ಎಲ್ಲ ಮಹಾಕಾಳಿಯ ಆಶೀರ್ವಾದ, ಅವರ ಅಮ್ಮನವ್ರನ್ನ ಸೇವೆ ಮಾಡಿದ್ದಕ್ಕೆ
ನಿಜವಾಗ್ಲೂ ಯಾವ ಸಂಬಂಧಿಕರಾಗ್ಲಿ ಅಥವಾ ಯಾವುದೇ ಡೋನರ್ಸ್ ಇಲ್ಲ ಆ ಟೈಮಲ್ಲಿ, ಆ ಥರ ಅಪ್ಪ ಮಾಡಿ ಕೊನೆಗೆ ಇವಾಗ ನೋಡಿ ಅವರೇ ಹುಡ್ಕೊಂಬಂದ್ ಕೊಡ್ತಾರೆ, ನಾವೇನ್ ಕೇಳೋದೇ ಬೇಡ.
ಅಲ್ವಾ? ಹೌದು.
ಅಮ್ಮನವ್ರಿಗೆ ಹಿಂಗ್ ನಮ್ದು ನಾವ್ ಅನ್ಕೊಂಡಿದ್ವಿ ಒಳ್ಳೇದಾಯ್ತು ಮಾಡಿ ಈ ತರ ಅಂತ.
ಹ್ಮ್.
ಸೊ ಅಮ್ಮ ಆ ಥರ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ಸೊ ನಮ್ಮನ್ನ ಈ ತರ ಒಂದು ತಗೊಂಡ್ ಬಂದಿದ್ದಾರೆ, ಖುಷಿ ಆಗ್ತಾ ಇದೆ ನಮ್ಗೆ. ಬನ್ನಿ ಈ ಬಂಡೆ ತೋರಿಸ್ತೀನಿ ನಾನು ಮೊದಲು ನಿಮ್ಗೆ.
ಹಾ,
ನೋಡಿ ಅಮ್ಮನವ್ರ ಬಂಡೆ ಅಲ್ಲಿ ಫೋಟೋ ನೋಡಿದ್ರಿ ಅಲ್ಲ, ಸೊ ಅದಿರೋದೇ ಹಿಂಗೆ.
ಹೌದು. ಹಾ, ಇಲ್ಲಿ ನಮಗ್ ನೀಟಾಗಿ ಕಾಣಿಸುತ್ತೆ.
ನೋಡಿ, ಅದು ಅಮ್ಮನವ್ರ ಬಂಡೆ ಇರೋದು ಈ ತರ. ಅದು ಅಮ್ಮ ಇದಾರಲ್ಲ, ಅದು ಬಂಡೆ ಇದು.
ಓಕೆ.
ಈ ಬಂಡೆಲಿ ಅಮ್ಮ ಇದ್ದಾರೆ.
ಹಾ,
ಸೊ ಅದು ಗೋಪುರ.
ಅದು ಗೋಪುರ.
ಹಾ,
ಇದಕ್ಕೆ ಆನೆದು ಕಣ್ಣು
ಇದು ನನ್ನ ತಮ್ಮಂದು ಒಂಥರ ಅವನಿಗೆ ಇಷ್ಟ, ಒಂದು ಹಾರ್ಟ್ ಆಗ್ಲಿ, ಒಂದು ಪ್ರಾಣಿ ಪಕ್ಷಿ ಅದೆಲ್ಲ ಅವನಿಗಿಷ್ಟ.
ಓ ಅಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ.
ಸೊ ಅದಕ್ಕೆ ಮಾಡಿರೋದು ಅವನು.
ಓಕೆ, ಅಂದ್ರೆ ಅವರೇ ಸ್ವತಃ ಮಾಡಿರೋದು,
ಆ ಪೇಂಟಿಂಗ್ ಅವ್ನು ಮಾಡಿಸಿದಾನೆ ಇದನ್ನ. ಈ ನಮ್ ಗೋಪುರ ಎಲ್ಲ ಏನ್ ಪೇಂಟಿಂಗ್ ಮಾಡ್ತಾರೆ, ಅವನದು ಒಂದು ಇದು ಇತ್ತು, ಈ ತರ ಇತ್ತು ವ್ಯೂ.
ಮಾಡಿಸಿರೋದು.
ಸೊ ಅದನ್ನ ಮಾಡಿದಾನೆ ಅವ್ನು, ಹಿಂಗ್ ಮಾಡೋಣ ಅಂತ.
Very nice. ಆನೆ ಕೂತ್ಕೊಂಡಿದೆ ಅನ್ನೋ ತರ ಫೀಲ್ ಆಗ್ತಾ ಇದೆ.
ಹಾ ನೋಡಿ, ಅದೆಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಲ್ವಾ?
ಹೌದು, ತುಂಬಾ ಚೆನ್ನಾಗಿದೆ.
ಆಮೇಲೆ ಅದು ನೋಡಿದ್ರಲ್ಲ, ಅದು ಎತ್ತಿಂದು, ಅಮ್ಮಂದು ಮೆರವಣಿಗೆ ಹೋಗೋದೇ ಆ ಒಂದು ಇದ್ರಲ್ಲಿ.
ಹಾ, ಎತ್ತಿಂದ ಒಂದು. ಓಕೆ, ಜಾತ್ರೆನಲ್ಲಿ.
ಹಾ ಹೌದು, ನವರಾತ್ರಿ ಟೈಮಲ್ಲಿ ಅದೇ ನಾವು ಬಳಕೆ ಮಾಡೋದು.
ಹಾ ಹಾ ಹಾ. ಓಕೆ, ಇಲ್ಲಿ ಒಂದು ಬನ್ನಿ ಮಹಾಕಾಳಿ ದೇವಾಲಯ ಇದೆ.
ಬನ್ನಿ ಮಹಾಕಾಳಿ ದೇವಸ್ಥಾನ. ದೃಷ್ಟಿ ಅಥವಾ ಅದೇನೇ ಇದ್ರೂ ನಾವು ಇಲ್ಲೇ ಮಾಡ್ತೀವಿ. ಅಂದ್ರೆ ನಮ್ಮಲ್ಲಿ ಕವಡೆ ಶಾಸ್ತ್ರ ಅಂತ ಇದೆ, ಗೊತ್ತಲ್ವಾ ನಿಮ್ಗೆ?
ಹ್ಮ್ ಹ್ಮ್
ಸೊ ಅದನ್ನು ಅಷ್ಟೇ, ಅಮ್ಮನವ್ರ ಮುಂದೆ ನಾವೇನ್ ಜಾತಕ ಗೀತಕ ನೋಡಿ ಹೇಳಲ್ಲ, ಜಸ್ಟ್ ಅಮ್ಮನವ್ರ ಮುಂದೆ ಕವಡೆ ಹಾಕ್ತಾರೆ. ಅದ್ರ ಪ್ರಕಾರವಾಗಿ ಅಮ್ಮ ಏನ್ ನುಡಿಸ್ತಾರೋ ಅದನ್ನ ನೀವು ಫಾಲೋ ಮಾಡಿ ಅಂತ.
ಹ್ಮ್. ಓ, ಅಂದ್ರೆ ನಾವು ಏನೋ ಒಂದ್ ಕೆಲಸ ಸ್ಟಾರ್ಟ್ ಮಾಡ್ತಿದೀವಿ ಅಂದಾಗ.
ಹೌದು, ಏನೋ ಒಂದು ಕೇಳಬೇಕು, ಮನೇಲಿ ಏನೋ ತೊಂದರೆ ಇರುತ್ತೆ, ಅಡಚಣೆ ನಡೀತಿರುತ್ತೆ, ಯಾವ ಕಾರಣಕ್ಕೆ ಏನ್ ಗೊತ್ತಾಗ್ಬೇಕಲ್ಲ ನಿಮ್ಗೆ. ಸೊ ಆ ಕಾರಣ ನಾವ್ ಹೇಳಕ್ ನಮ್ಗೇನು ಗೊತ್ತಿಲ್ಲ, ಬಟ್ ಅಮ್ಮ ಏನ್ ನುಡಿಸ್ತಾರೋ ಅದೇ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ,
ಆ ಥರ.
ಯಾರು ಏನೇ ಕೆಲಸ ಶುರು ಮಾಡಕ್ ಮುಂಚೆ ಇಲ್ಲಿ ಕವಡೆ ಶಾಸ್ತ್ರನ ಕೇಳಿಸಿ ಶುರು ಮಾಡ್ಬೋದು.
ಹೌದು,
ಅಂದ್ರೆ ಸುಮ್ಮನೆ ರಿಸ್ಕ್ ತಗೊಳಕ್ಕಿಂತ. ಓಕೆ.
ಅಲ್ಲೇ ಅಂದ್ರೆ ಮಾಮೂಲಿ ತಡೆ ಓಡಿಸೋರು ಓಡಿಸ್ತಾರೆ, ಗೊತ್ತಿರೋರು, ಪ್ರತಿ ವಾರ ಬರೋವಂಥವ್ರು ಗೊತ್ತಿರತ್ತೆ, ಓಡಿಸ್ತಾರೆ.
ಹಾ.
ಬಟ್ ಏನೋ ಒಂದು ತೊಂದರೆ ತುಂಬಾ ಆಗ್ತಿದೆ, ಅದೆಲ್ಲ ಮಾಡಿ ಕೂಡ ಏನು ಪರಿಹಾರ ಆಗ್ಲಿಲ್ಲ ಅಂದಾಗ ಇಲ್ಲಿಗೆ ಬರ್ತಾರೆ, ಕವಡೆ ಶಾಸ್ತ್ರಕ್ಕೆ ಬರ್ತಾರೆ.
ಓಕೆ
ಸೊ ಅದಾದ್ಮೇಲೆ ನೋಡಿ, ಇದು ಮುನೇಶ್ವರ ಸ್ವಾಮಿ,
ಓಕೆ.
ಮತ್ತೆ ಇಲ್ಲಿ ಕಾಟೇರಮ್ಮ.
ಈಗ ಅಮ್ಮನ ಜೊತೆ ಇದು ಎರಡು ದೇವ್ರು ಇಲ್ಲಿರತ್ತೆ.
ಹೌದು, ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ನೋಡಿ ಎಲ್ಲ ಪರಿಹಾರ ಇಲ್ಲೇ ಆಗ್ಬಿಡತ್ತೆ ನಮ್ಗೆ. ಒಂದು ತಡೆ ಓಡಿಸೋದ್ರಿಂದ ಆ ತಡೆಲೋ ಮಾಮೂಲಿ ತಡೆ ನಮ್ಮ ಅಂಗಡಿಲಿ ಇವಾಗ ಏನು ನಾನು ಮಾಡ್ತಿದ್ದೀನಿ ಅದರಲ್ಲಿ ಜೊತೆಗೆ ಇಲ್ಲಿ ನನ್ನ ಕೋಳಿ ತಡೆ ಆಗಲಿ, ಬೂದುಗುಂಬಳಕಾಯಿ ತಡೆ, ಈ ಥರ ಎಲ್ಲ ಪರಿಹಾರ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೂ ಆಗದಿದ್ದಾಗ ತುಂಬ ಅತಿಯಾಗಿ ಏನೋ ಒಂದು ದೃಷ್ಟಿದೋಷನೋ ಅಥವಾ ಮಾಟ ಮಂತ್ರದ್ದು ಅಥವಾ ಒಂದು ಗಾಳಿ ಸೋಂಕು ಏನೋ ಆಗ್ಬಿಟ್ಟಿದಾಗ ಅದು ಪರಿಹಾರ ಆಗದೆ ಇದ್ದಾಗ ಕೊನೆಗೆ ನಾವು ಇಲ್ಲಿಗೆ ಬರ್ತೀವಿ.
ಹ್ಮ್ ಹ್ಮ್. ಇಲ್ಲಿಗೆ.
ಇಲ್ಲಿ ಸಂಚಾರ ಇದೆ ಸ್ವಾಮಿದು, ಅಮ್ಮನವ್ರದ್ದು. ಸೊ ಇಲ್ಲಿಗೆ ಬಂದಾಗ ಇದು ಪರಿಹಾರ ಖಂಡಿತ ಆಗಲೇಬೇಕು ಅಂತ.
ಓಕೆ. ಓ, ಓಕೆ, ನಾನಿವಾಗ ಅದೇ ಕೇಳ್ತಿದ್ದೆ, ಕಾಟೇರಮ್ಮ ಅಂದ ತಕ್ಷಣ ಮತ್ತೆ ನೆನಪಾಯ್ತು ನನಗೆ. ದರ್ಶನ್ ಸರ್ದು ಈ ಗಲಾಟೆಗಳೆಲ್ಲ ಆ ಟೈಮಲ್ಲಿ ಮೇಡಮ್ ಕೂಡ ಬಂದು ಇಲ್ಲಿ
ಇಲ್ಲ, ಅವಾಗ ಅವ್ರು ಬಂದಿಲ್ಲಪ್ಪ. ಯಾರೋ ತುಂಬಾ ರೂಮರ್ಸ್ ಹೇಳ್ತಾರೆ.
ಯಾರೋ ರೂಮರ್ಸ್ ಹೇಳಿದ್ದಾರೆ ಇದು.
ಬಟ್ ಆದ್ರೆ ಅವರು ಮುನೇಶ್ವರ ಸ್ವಾಮಿ ಏನಂದ್ರೆ ಇವ್ರಿಗೆ ದರ್ಶನನ ಅವ್ರ ಫ್ಯಾಮಿಲಿದು ಮನೆ ದೇವ್ರಿದೆ. ಸೊ ಹಂಗಾಗಿ ಅವ್ರು ಪ್ರಾರ್ಥನೆ ಮಾಡ್ತಾರೆ.
ಓಕೆ,
ಯಾವಾಗ್ಲೂ ಬಂದಾಗ ಮಾಡ್ತಿದ್ರು, ಬಟ್ ಇವಾಗ ಬಂದಿಲ್ಲ ಸದ್ಯದಲ್ಲಿ ಬಂದಿಲ್ಲ.
ಹಾಂ, ಇವಾಗ ಬಂದಿಲ್ಲ. ಅದನ್ನ ಸುಮಾರು ಜನ ಒಂದು ತಪ್ಪು ಕಲ್ಪನೆ ಆಗಿದೆ ಅದು.
ಇಲ್ಲ ಇಲ್ಲ ಇಲ್ಲ, ರಾಂಗ್ ಗೈಡ್ ಅದು.
ಓಕೆ,
ಬರ್ತಾರೆ ಸರ್, ಬರ್ತಾರೆ, ಇರಿ ಬರ್ಲಿ ಅವ್ರು. ಸ್ವಲ್ಪ ಹುಷಾರಾಗ್ಬೇಕಲ್ಲ ಪಾಪ ಅವರಿಗೆ, ಹುಷಾರಾಗ್ಬೇಕು.
ದರ್ಶನ್ ಸರ್ ಹುಷಾರಾದ್ಮೇಲೆ ಇಲ್ಲಿಗೆ ಬರ್ತಾರೆ.
ಅವ್ರಿರೋ ಪರಿಸ್ಥಿತಿಲಿ ನಾವೇನು ಹೇಳಂಗಿಲ್ಲ ಈಗ. ಅವ್ರು ಹುಷಾರಾದ್ರೆ ಅವ್ರೇನು ಆರಾಮಾಗಿ, ಅವ್ರು ಯಾವಾಗ್ಲೂ ಒಂಥರ ಆನೆ ಥರನೇ.
ಹೌದು. ಬಟ್ ಅವ್ರು ಮುಂಚೆ ಯಾವಾಗ ಎಷ್ಟು ಸತಿ ಬಂದಿದ್ದಾರೆ ಇಲ್ಲಿಗೆ?
ಮುಂಚೆ ಬರ್ತಿದ್ರು ಅವರು, ಯಾವಾಗ ನೆನ್ಸ್ಕೊಳ್ತಾರೋ ಬರ್ತಾರೆ, ಅದೇನಿಲ್ಲ ಅವರು.
ಇಲ್ಲಿ ಕ್ರೌಡ್ ಹೆಂಗೆ?
ಹಿಂಗೆ ಇಲ್ಲ, ಕ್ರೌಡ್ ಅಂದ್ರೆ ಅಣ್ಣ ಬರೋ ನಿಜ ಕ್ರೌಡ್ ಇರಕ್ಕಾಗಲ್ಲ ಇಲ್ಲಿ. ತುಂಬಾ ತೊಂದರೆ ಆಗುತ್ತೆ ಆಕ್ಚುಲಿ. ಅವ್ರ ಮುಹೂರ್ತಗಳಿಗೆ ಬಂದ್ರು ಅಷ್ಟೇನೆ ಜನ ಹೇಗೆ ಅಂದ್ರೆ ಅವಾಯ್ಡ್ ಮಾಡೋಕ್ಕಾಗಲ್ಲ, ಎಲ್ಲೆಲ್ಲೂ ಮೇಲೆಲ್ಲ ಹತ್ತಿ ಕೂತ್ಕೊಂಡ್ಬಿಡ್ತಾರೆ ಟಾಪ್ ಮೇಲೆ.
ಹೌದು, ದೇವಸ್ಥಾನ ಮೇಲೆಲ್ಲ.
ಹೌದೌದು, ಆ ಥರ ಎಲ್ಲ ಆಗ್ಬಿಡುತ್ತೆ.
ಅಯ್ಯೋ.
ಸೊ ಅವ್ರು ಪೂಜೆಗೆ ಅಂತ ಬಂದಾಗಲೇ ಬೇರೆ ಟೈಮಲ್ಲಿ ಬರ್ತಾರೆ. ನೈಟ್ ಲೇಟ್ ಆದ್ರೂ ಪರವಾಗಿಲ್ಲ, ಈ ಸ್ವಲ್ಪ ದೊಡ್ಡವರೆಲ್ಲ ಹಾಗೇನೆ ನೈಟ್ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಕಾದು ಬರ್ತಾರೆ.
ಓಕೆ. ಹಾಂ,
ಯಾಕಂದ್ರೆ ಮಧ್ಯದ ಜನಗಳ ಮಧ್ಯೆ ಬರಕ್ ಆಗಲ್ಲಲ್ಲ.
ಹೌದು,
ಬಂದ್ರೆ ಅವ್ರಿಗೆ ಏನೋ ಸಪ್ರೇಟಾಗಿ ನಾವು ಬಿಡಿಸಿದಾಗ ಜನಗಳು ಅದು ತಪ್ಪು ತಿಳ್ಕೊತಾರೆ, ನೋಡಿ ಸೆಲೆಬ್ರಿಟಿ ಆದಾಗ ಬಿಡಿಸ್ತಾರೆ.
ಅವರಿಗೆ ಬಿಡಿಸ್ಬಿಟ್ರು.
ನಮ್ಗೆ ಏನ್ ಇಂಟೆನ್ಷನ್, ಆಕ್ಚುಲಿ ಇಂಟೆನ್ಷನ್ ಏನಂದ್ರೆ ಯಾರೇ ಸೆಲೆಬ್ರಿಟಿ ಬಂದ್ರು ಪಟ್ಟನ್ ಬಿಡ್ಸ್ ಕಳ್ಸ್ಬಿಡೋಣ ಅನ್ನೋದು. ಬಂದ್ರೆ ಜನ ಮುಟ್ಕೊಂಡ್ಬಿಡ್ತಾರೆ, ಸೊ ಮತ್ ಕ್ರೌಡ್ ಆಗ್ಬಿಡುತ್ತೆ, ಅದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹೌದು,
ಏನೋ ಒಂದು ತೊಂದರೆಗಳಾದ್ರೆ ಯಾಕೆ ಅಲ್ವಾ, ತುಂಬಾ ಜನ ಅಪಾಯ ಹಾಗೆ ಆಗತ್ತೆ.
ಏನಾದ್ರೂ ಅಪಾಯ ಆದ್ರೆ ಅಂತ.
ಯಾಕಂದ್ರೆ ಇಲ್ಲಿ ಬೇರೆ ಸೆಲೆಬ್ರಿಟಿ ಬಂದಾಗ್ಲೂ ಹಂಗೆ ಅಲ್ವಾ, ಬಂದಾಗ ಹಿಂದೆ ಓಡ್ತಾ ಇರ್ತಾರೆ ಜನ ಫೋಟೋ ಫೋಟೋ ಅಂತ.
ಹೌದು ಹೌದೌದು ಹೌದು,
ಈಗ ಸಾಮಾನ್ಯಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ ಫೋಟೋ ಅನ್ನೋದು, ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲಿ ಬೇಕಾದ್ರೂ ತಗ್ಸ್ಕೋಬೋದು, ಸಿಗ್ತಾರೆ.
ಸಿಕ್ಕಲ್ಲ.
ಈಗ ನನ್ಗನ್ಸೋ ಪ್ರಕಾರ ಎಲ್ಲ ಸೆಲೆಬ್ರಿಟೀಸು ಅಷ್ಟೇ ತುಂಬಾ ಸಿಂಪಲ್ ಆ್ಯಂಡ್ ಹಂಬಲ್ ನಾನು ನೋಡಿದ ಪ್ರಕಾರ.
ಹಾ,
ಆದರೆ ಕೆಲವರು ಇವಾಗ ನೋಡೋ ಹೊಸಬ್ರಿಗೆ ಅವ್ರಿಗಿನ್ನೂ ತಿಳುವಳಿಕೆ ಇರಲ್ಲ, ಸ್ವಲ್ಪ ಹಂಗೆ ಹಿಂಗೆ ಮಾಡ್ಬಿಡ್ತಾರೆ.
ಹೌದು,
ಆದ್ರೆ ಎಲ್ಲರೂ ಅಷ್ಟೇನೆ, ನಾನು ನೋಡಿದ ಮಟ್ಟಿಗೆ ಕಲಾವಿದ್ರು ಅಂದ್ರೆ ದೇವ್ರ ಸಮಾನನೇ ಅನ್ಕೋಬೇಕು ನಾನು. ಯಾಕಂದ್ರೆ ಅವ್ರಿಗೊಂದು ಸರಸ್ವತಿ ಒಲಿಬೇಕಂದ್ರೆ ಸುಮ್ಮನೆ ಅಲ್ವಲ್ಲ.
ನಿಜ ನಿಜ. ಹೌದು
ಅದೊಂದು ನಾವು ನೋಡಿ ಹೋಗಿ ಕೂತ್ಕೊಂಡಿದ್ದೆ ನಾನು, ಇಡೀ ದಿನ ಕೂತ್ಕೋತಾ ಇದ್ದೀನಿ. ಆ ಪೇಷನ್ಸು, ಆ ಸೀರಿಯಲ್ ನಾನು ಹೇಳ್ತಿದ್ದೆ, ಏ ನೀವೆಲ್ಲ ಕಷ್ಟ, ನೇಮ್ ಸುಮ್ಮನೆ ಸಿಗಲ್ಲ.
ಹೌದಲ್ವಾ? ಸಕ್ಸಸ್ಸು ಅಥವಾ ಫೇಮು ನೇಮು ಸುಮ್ಮನೆ ಸಿಕ್ಬಿಡಲ್ಲ.
ಪ್ರೊಫೆಷ್ನಲ್ಗೆ ಅವರು ಇಡೀ ದಿನ ಕೂತ್ಕೊಂಡಿರ್ತಾರೆ ಅಲ್ವಾ. ನಾವು ಪ್ಯಾಷನ್ಗೋಸ್ಕರ ಹೋದೆ ಜಸ್ಟ್ ನಾನು, ಬಟ್ ನಂಗೆ ಕಷ್ಟ ಆಗ್ಬಿಟ್ಟು ನಾನು ಬಂದ್ಬಿಟ್ಟಿದ್ದೀನಿ. ಯಾಕಂದ್ರೆ ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಕಷ್ಟ ಅನ್ನೋದ್ಕಿಂತ ಆ್ಯಕ್ಟಿಂಗ್ ಕಷ್ಟ ಅಲ್ಲ ಅಥವಾ ಕೆಲಸ ಮಾಡೋದು ಕಷ್ಟ ಅಲ್ಲ, ಟೈಮು ವೇಸ್ಟ್ ಆಗತ್ತಲ್ಲ.
ಹೌದು, ಟೈಮ್ ಆಗ್ತಾ ಇಲ್ಲ.
ಆ ಟೈಮ್ ನಮಗೆ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನಾಲ್ಕೈದು ಕಡೆ ನಾವು ಕಾಲಿಟ್ಕೊಂಡು, ನಾನು ನಾಲ್ಕೈದು ಬಿಸ್ನೆಸ್ ಇದೆ ನಂದು ಇನ್ನು ಅದು ಬಿಟ್ಟು, ಸೊ ಅದೆಲ್ಲ ನೋಡ್ಕೊಂಡು ನಾನು ಅಲ್ಲೋಗಿ ಕೂತ್ಕೊಂಡ್ಬಿಟ್ರೆ ಆಗಲ್ಲ ಅನ್ನೋದು ಒಂದು ಅಷ್ಟೇನೆ. ಅದು ಬಿಟ್ಟರೆ ಪ್ರೊಫೆಷ್ನಲ್ ಆಗಿ ತಗೊಳ್ಳೋರಿಗೆ ಪಾಪ ನಿಜವಾಗ್ಲೂ ಕಷ್ಟಪಡ್ತಾರೆ ಆ ಒಂದು ಸೆಟ್ಟಲ್ಲಿ.
ಅಲ್ವಾ, ಅವ್ರಿಗೆ ರೆಸ್ಪೆಕ್ಟ್ ಮಾಡ್ಬೇಕು ನಾವ್ ಯಾವಾಗ್ಲೂ.
ಅವ್ರಿಗೆ ಹೊರ್ಗಡೆ ಏನು ಲೈಫೇ ಇಲ್ಲ ಅವ್ರಿಗೆ ಆ್ಯಕ್ಚುಲಿ. ನನಗೆ ಕಲಾವಿದ್ರಿಗೆ ಪಾಪ ಅವ್ರ ಒಂದು ಜೀವನ ಅವ್ರದ್ದು ನಿಂತ್ಕೊಂಡ್ಲಿಲ್ಲ ಅಂದ್ರೆ ಭಾರಿ ಕಷ್ಟ ಇದೆ ಇನ್ನು ಮುಂದಕ್ಕೆ.
ನಿಜ. ಆಮೇಲೆ ನಾವ್ ಅನ್ಕೋತೀವಿ ನಮ್ಗೊಂದು ಇಂಟರ್ವ್ಯೂ ಕೇಳಿದ್ರೆ ಕೊಡ್ತಿಲ್ಲ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ.
ಅದು ನಿಜವಾಗ್ಲೂ ಅಯ್ಯೋ ಎಷ್ಟು ಕಷ್ಟ ಗೊತ್ತಾ ನನ್ಗೆ.
ಹೌದೌದೌದು.
ಮಾರನೇ ದಿವಸ ಮತ್ತೆ ಕರೀತಾರೆ ಶೂಟಿಂಗ್ಗೆ, ನಿದ್ದೆನೇ ಇಲ್ಲ. ಆದ್ರೆ ಅವ್ರು ಬಂದಿರ್ತಾರೆ ಪಾಪ 5 ಗಂಟೆ ಅಂದ್ರೆ 5 ಗಂಟೆ.
ಹೌದು
ಯಾಕಂದ್ರೆ ಕಂಪ್ನಿ ನನ್ಗೆ ಅಲ್ಲಿ ನೋಡಿದ ಪ್ರಕಾರ ವಾತಾವರಣ ಹಂಗಿತ್ತು. ಕಂಪ್ನಿ ಮೇಕಪ್ ಅಂದಾಗ ಒಂದ್ 10 ಜನಕ್ಕೆ ಅವ್ರು ಮೇಕಪ್ ಮಾಡ್ಬೇಕು ಅಂದ್ರೆ ಒಬ್ಬೊಬ್ಬರೇ ಮೇಲೆ ಬರ್ತಾ ಇರ್ತಾರೆ ಅಂದ್ರೆ ಬೇಗ ಬಂದು ಕೂತ್ಕೊಂಡ್ಬಿಡ್ಬೇಕು ಅವರು.
ಹೌದು.
ನಾನೇನು ನಾನು ಇಲ್ಲೇ ಹಾಕೊಂಡು ಹೋಗ್ಬಿಡ್ತಿದ್ದೆ, ನಾನೆಲ್ಲ ರೆಡಿ ಇರ್ತಿತ್ತು, ನಮ್ಮ ಹುಡುಗರು ಇದ್ರೆ ಹೆಂಗೂ ಆಗ್ಬಿಡ್ತು ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ? ಇಲ್ಲ, ಕಲಾವಿದರಿಗೆ ನಿಜವಾಗ್ಲೂ ಒಂದು ಅವ್ರಿಗೆ ರೆಸ್ಪೆಕ್ಟ್ ಇದೆ ಅವ್ರಿಗೆ, ಅವ್ರಿಗೆ ಬೇರೆ ಥರನೇ ಬೆಲೆ ಕೊಡ್ಬೇಕು ಅವ್ರಿಗೆ.
ದೊಡ್ಡ ರೆಸ್ಪೆಕ್ಟ್ ನಾವು ಕೊಡ್ಬೇಕು. ಹೌದು
ಇನ್ನೊಂದು ಅವ್ರಿಗೂ ನಾನು ಹೇಳ್ತೀನಲ್ಲ, ಸೆಲೆಬ್ರಿಟಿ ಸೆಲೆಬ್ರಿಟಿ ನಾನು ಹಿಂಗೆ ಹಿಂಗೆ ಅಂತ ಸ್ವಲ್ಪ ಒಂದು ಇದು ಬಿಟ್ಬಿಡ್ಬೇಕು. ಅಪಾರ್ಟ್ ಫ್ರಮ್ that ನಿಜವಾಗ್ಲೂ ನಿಮಗೆ ಬೇರೆ ಥರ ಗೌರವ ಖಂಡಿತ ಇದೆ.
ಹೌದು,
ಯಾಕಂದ್ರೆ ನೀವು ಕಷ್ಟಪಡೋದೇ ಬೇರೆ ಥರ, ಹೊರಗಿನ ಪ್ರಪಂಚ ಗೊತ್ತಿಲ್ಲ ನಿಮಗೆ.
ನಿಜ.
ಅಲ್ಲಿ ಹೋದ್ರೆ ಒಳಗಡೆನೇ ಇರ್ಬೇಕು ಪಾಪ ನೀವು. ಬೆಳಗ್ಗಿಂದ ರಾತ್ರಿವರೆಗೂ 1 ಗಂಟೆ ಶೂಟಿಂಗ್ ಮಾಡ್ತಾರೋ 2 ಗಂಟೆ ಮಾಡ್ತಾರೋ, ನೀವು ಕಾಯ್ತೀರಾ ಮಾಡ್ತೀರಾ.
ಹೌದು
ಅದಾದ್ಮೇಲೆ ಇನ್ನೂ ಒಂದು ಏನಾಗ್ಬಿಡುತ್ತೆ ಅಂದ್ರೆ ಜನಗಳ ಮುಂದೆ ಬರಬೇಕು, ಬಂದಾಗ ಅವ್ರು ಒಪ್ತಾರೋ ಇಲ್ವೋ ಆ ಭಯ ಬೇರೆ ಅಲ್ವಾ?
ಹೌದು, ಕರೆಕ್ಟ್ ಮ್ಯಾಮ್.
ಅದೆಲ್ಲ ಇದೆ ಖಂಡಿತ.
ಕಲಾವಿದರ ಜೀವನ ನೋಡಕ್ ಚೆನ್ನಾಗೆ, ಆದ್ರೆ ಅವ್ರು ಪಡೋ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರತ್ತೆ.
ಹೌದು ಹೌದು, ಸಿಕ್ಕಾಪಟ್ಟೆ ಕಷ್ಟ ಇದೆ.
ಹೌದು. ಈಗ ಇಲ್ಲೊಂದು ದೇವಸ್ಥಾನ ದೇವರಿದೆ, ಸುಬ್ರಹ್ಮಣ್ಯ ಸ್ವಾಮಿ.
ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಈಗ ಒಂದು 15 ವರ್ಷದಲ್ಲಿ ಆಗಿದ್ದದು ಸುಬ್ರಹ್ಮಣ್ಯ ಪ್ರತಿಷ್ಠಾಪನೆ.
ಓಕೆ. ಹಾ,
ಅದಕ್ಕೆ ಹಿಂದೆ ಇರೋ ನಾಗರ ಕಲ್ಲುಗಳು ನೂರಾರು ವರ್ಷದ ಹಿಂದಿದೆ ಅಂತ ನಮ್ಮಪ್ಪ ಹೇಳಿದ್ದಾರೆ. ಸೊ ಅವರ ಏನೋ ಅಜ್ಜಿ ಕಾಲದಲ್ಲಿ ಅದು ಪ್ರತಿಷ್ಠಾಪನೆ ಆಗಿರೋದು.
ಓಕೆ. ಹಾ,
ಬಟ್ ಸುಬ್ರಹ್ಮಣ್ಯ ಸ್ವಾಮಿದು ಒಂದು ಏನಂದ್ರೆ, ನನ್ಗೆ ನನ್ನ ಮಗ ಚಿಕ್ಕವನು ಹುಟ್ಟಿದಾಗ ನಾನು ಸ್ವಲ್ಪ ಕುಕ್ಕೆ ಧರ್ಮಸ್ಥಳ ಹೆಚ್ಚಾಗಿ ಮಾಡ್ತಿದ್ದೆ.
ಜಾಸ್ತಿ ಹೋಗ್ತಿದ್ದೆ ಅಂತ ಹೇಳಿದ್ರು.
ಸೊ ನಾನು ಅನ್ಕೊಂಡಿದ್ದೆ ಇಲ್ಲ ಅದನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ. ಸೊ ಅವಾಗ ಅದನ್ನ ಅಪ್ಪನ್ ಕೇಳಿ ಆ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದು. ಬಟ್ ಇದಾದ್ಮೇಲೆ ನನಗೆ ಒಂದು 7-8 ವರ್ಷ ನಾವು ಅದಕ್ಕೆ ಅಷ್ಟೊಂದೆಲ್ಲ ಪೂಜೆ ಇದಕ್ಕೆ ಮಾಡ್ಲೇಬೇಕು ಅಂತ ಏನಿಲ್ಲ, ಜಸ್ಟ್ ನಾವು ಸುಮ್ಮನೆ ಒಂದು ಹೂವು ಹಾಕಿ ಕಡ್ಡಿ ಹಚ್ಚಿ ಬೆಳಗ್ಗೆ ಇದೊಂದಿಷ್ಟು ಇತ್ತು. ಬಟ್ ಏನಾಗ್ತಿತ್ತಂದ್ರೆ ಉಡುಪಿ ಭಟ್ರನ್ನ ಹೇಳಿದ್ನಲ್ಲ ಆಗ್ಲೇ ನಿಮ್ಗೆ, ಅವ್ರು ಬಂದಿದ್ದಾಗ ಹೇಳಿದ್ರು, ಇಲ್ಲಮ್ಮ ಇದಕ್ಕೆ ತುಂಬಾ ಪವರ್ ಇದೆ, ಸೊ ಆ ಶಕ್ತಿನ ನೀವು ಬಳಸ್ಕೋಬೇಕಂದ್ರೆ ಇಲ್ಲಿ ಪೂಜೆ ಹೆಚ್ಚಾಗಿ ಮಾಡಿ. ಸೊ ಅದಕ್ಕೆ ಏನ್ ಮೊರೆ ಹೋಗ್ತೀರಿ ಗೊತ್ತಲ್ವಾ, ಸುಬ್ರಹ್ಮಣ್ಯಂಗೆ ಮೊರೆ ಹೋದ್ರೆ ನಾವ್ ಏನ್ ಕೇಳ್ತೀವೋ ಅದಾಗತ್ತೆ.
ಹೌದು, ಆಗತ್ತೆ.
ಸೊ ಸ್ಕಿನ್ ಅಲರ್ಜಿ ಆಗ್ಲಿ, ಆರೋಗ್ಯಕ್ಕಾಗ್ಲಿ, ಪ್ರತಿಯೊಂದಕ್ಕೂ ಇವರೇ ಬೇಕು.
ಅದಕ್ಕೆ ಮೇನ್ ಆಗಿ ಬರ್ತಾರೆ, ಮದ್ವೆ ಕಾರಣಗಳಿಗೂ ಕೂಡ ಬರ್ತಾರೆ.
ಹೌದು, ಈ ತರ ಇದ್ದಾಗ ಇದಕ್ಕೆ ಪೂಜೆ ಹೆಚ್ಚಾಗಿ ಮಾಡಿ ಅಂದ್ರು. ಸೊ ಅವಾಗಿಂದ ನಾವ್ ಇಲ್ಲಿ ಪೂಜೆ ಜಾಸ್ತಿ ಚೆನ್ನಾಗಿ ನಡೆಯುತ್ತೆ ಇಲ್ಲಿ ಆಕ್ಚುಲ್ ಆಗಿ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಎಲ್ಲ ಈಗ ನಾವು ಹಾಲಭಿಷೇಕ ಅಂತ ಮಾಡ್ತೀವಿ ಅಮ್ಮನವ್ರಿಗೆ, ಅಂದ್ರೆ ಭಕ್ತರ ಕೈಲಿಂದ ಹಾಲಭಿಷೇಕ ಮಾಡಿಸ್ತೀವಿ.
ಹ್ಮ್ ಹಾಲಾಭಿಷೇಕ ಮಾಡಿಸ್ತಾರೆ.
ಆ ಅಭಿಷೇಕ ಮಾಡಿಸೋದಕ್ಕೆ ಇಲ್ಲೇ ನಾವು ಮುಂಚೆ ಮಾಡಿಸ್ತಾ ಇದ್ದಿದ್ದೆಲ್ಲ ಸಂಕಲ್ಪ ಎಲ್ಲಾನು. ಬಟ್ ಇವಾಗ ಲೇಟ್ ಆಗಿ ಏನಾಗುತ್ತೆ, ಇಲ್ಲಿ ರಶ್ ಜಾಸ್ತಿ ಆಗ್ತದೆ ನೋಡಿ, ಸ್ಪೇಸ್ ಚಿಕ್ಕದು, ಜನ ಹೆಚ್ಚಾದ್ರು, ಹಂಗಾಗಿ ಈಗ ಗಣಪತಿ ದೇವಸ್ಥಾನದಲ್ಲಿ ಮಾಡಕ್ ಶುರು ಮಾಡ್ಬಿಟ್ಟಿದೀವಿ.
ಹೌದು ಹೌದು. ಹಾ ಹಾ. ಅಮ್ಮ, ಈ ಮೇಲೆ ಇದೆಲ್ಲ ಏನು?
ಇದು ಸೀರೆ ಅದೇ ಅಮ್ಮನವ್ರಿಗೆ ಉಡ್ಸಿರೋದು ಕೇಳ್ತಾರಲ್ವಾ.
ಹಾ.
ಸೊ ನಮ್ಗೆ ಮುಂಚೆ ಅಪ್ಪ ಏನಂದ್ರೆ ತಿಂಗ್ಳಿಗೆ ಒಂದೊಂದ್ಸರಿ ದಾನ ತರ ಅದ್ ಮಾಡ್ತಾರೆ, ಅದ್ ಸಪ್ರೇಟ್ ಆಗಿ ಅಕ್ಕಿ ಅದೆಲ್ಲನು.
ಹ್ಮ್
ಬಟ್ ಇದೇನಂದ್ರೆ ಇವಾಗ ಅಮ್ಮನವ್ರಿಗೆ ಉಡ್ಸಿರ್ತಾರೆ, ಸೊ ಉಡ್ಸಿರೋದೇ ಬೇಕು ಅಂತ ಕೇಳ್ತಾರೆ.
ಹ್ಮ್
ಸೊ ಹೌದು, ಪೂಜೆ ಟೈಮಲ್ಲಿ ನೀವು ಉಡ್ಬೋದು ಅನ್ನೋ ಕಾರಣಕ್ಕೆ ಅಮ್ಮ ಏನ್ ಮಾಡ್ತಾರೆ, ಇಲ್ಲ ಇದನ್ನ ಅಂದ್ರೆ ಸುಮ್ನೆ ಕೊಟ್ರೆ ಅದಕ್ಕೆ ಬೆಲೆ ಬರೋದಿಲ್ಲ, ಇವ್ರದ್ದು ಇದೇನ್ ಕೊಡ್ತಾರೆ ಈ ಸೀರೆ ದುಡ್ಡನ್ನ ಸ್ವಲ್ಪ ಕಟ್ಟಡಕ್ಕೋ ಅಥವಾ ಬೇರೆ ತರನೋ ಏನಕ್ಕಾದ್ರು ಬಳಸ್ಬೋದು.
ಅದನ್ನ ನಾವು ಉಟ್ಕೋಬೋದಾ? ಹಾ, ಬಳಸ್ಕೋಬೋದು. ಹಾ, ಅದೇ ಅಮ್ಮಂಗೆ ವಾಪಸ್ ಬಳಸ್ದಂಗೆ.
ಹೌದು, ಏನಾದ್ರೂ ಬಳಸ್ಬೋದು ಅನ್ನೋ ಕಾರಣಕ್ಕೆ ಅವಾಗಿಂದ ಅಷ್ಟಕ್ಕೋ ಇಷ್ಟಕ್ಕೋ ಅಂತ ಫಿಕ್ಸ್ ಮಾಡಿ ಒಂದ್ ಸೇಲ್ ಆ ಥರ.
ಹಾ, ಹೌದಾ? ಓ, ಇದು ನನಗೆ ಗೊತ್ತಿರ್ಲಿಲ್ಲ.
ಇದೆಲ್ಲ ಅಮ್ಮಂಗೆ
ಇಲ್ಲ, ಇದು ಅಮ್ಮನ್ಗೆ ಉಡ್ಸಿರುವಂಥದ್ದೇ ಇರುತ್ತೆ ಇಲ್ಲಿ.
ಉಡಿಸ್ಬಿಟ್ಟು ವಾಪಸ್ ಮತ್ತೆ ತೆಗ್ದಿರೋ ಅಂತ ಸೀರೆಗಳು.
ಹೌದು ಹೌದು, ಅದೇನೆ, ಅದೇ ಕೇಳೋರಿಗೆ ಇದು ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಮಾಮೂಲಿ ಬೇರೆ ದೇಶಗಳಲ್ಲಿ ದಾನ ಅದೆಲ್ಲನೂ ಬೇರೆಯವ್ರು ಇಸ್ಕೊಳ್ಳೋರು ಇಸ್ಕೊಳ್ತಾರೆ.
ಹಾ ಹಾ ಹಾ.
ಅಮ್ಮನಿಗೆ ಮೇನ್ ಉಡ್ಸಿರೋದು ಬೇಕು ಅಂದಾಗ ಇದನ್ನ ಕೊಟ್ಬಿಡೋದು ಈ ತರ.
ಓ, ಇದನ್ನ ಕೂಡ ದೇವಸ್ಥಾನದವ್ರು ತಂದು ಉಡ್ಸಿರೋದಾ ಅಥವಾ ಅದ್ ಭಕ್ತಾದಿಗಳು ಕೊಟ್ಟು ಉಡ್ಸಿರ್?
ಇಲ್ಲ ಇಲ್ಲ, ಭಕ್ತಾದಿಗಳು ಕೊಟ್ಟಿರ್ತಾರೆ.
ಹಾ
ಸೊ ನಾವು ಅದನ್ನ ಏನ್ ಗೊತ್ತಾ, ಫ್ರೀಯಾಗಿ ಕೊಟ್ರೆ ಇವಾಗ ಅವ್ರು ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರ ಕಷ್ಟ ಪರಿಹಾರ ಆಗಕ್ಕೆ ಹರಕೆ ಮಾಡಿ ಕೊಟ್ಟಿರ್ತಾರೆ.
ಹಾ, ಕೊಟ್ಟಿರ್ತಾರೆ ಅವರು.
ನಾವು ಇವ್ರಿಗೆ ಅದನ್ನ ಕೊಟ್ಟಾಗ ಏನಾಗತ್ತೆ, ಸೊ ಅದ್ರದ್ದು ಅವ್ರ ಕಷ್ಟ ಎಲ್ಲ ಇವ್ರಿಗೆ ಹೋಗ್ಬಾರ್ದು ಅಲ್ವಾ?
ಹಾ ಹಾ, ಕರೆಕ್ಟ್ ಕರೆಕ್ಟ್. ಹಾ,
ಸೊ ಹಂಗಾಗಿ ನಾವು ದುಡ್ಡು ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಬೇಕು. ಹಂಗಾಗಿ ಹೌದೌದು, ನಾವು ಕೆಲವ್ರು ಅನ್ಕೋತಾರೆ ಅಯ್ಯೋ ದೇವಸ್ಥಾನದವ್ರಿಗೆ ಇಷ್ಟು ಬರೋದು ಫ್ರೀ ಕೊಡ್ಬೋ, ಇಲ್ಲ, ಇದು ಕೊಡಿ, ನೀವು ದೇವ್ರದ್ದು ಏನ್ ಪೂಜೆ ಮಾಡ್ತೀರಾ ಆ ಟೈಮಲ್ಲಿ ಮಾತ್ರ ಉಟ್ಕೊಳ್ಳಿ, ನಾವು ಬೇರೆ ಟೈಮಲ್ಲೂ ಉಡ್ಬೇಡಿ.
ಎರಡು ಮೂರು ರೀತಿಯಿಂದ ಇದು ಒಳ್ಳೇದು. ಹೌದು. ಅಲ್ಲ ಅಲ್ಲ.
ಅದನ್ನೇ ಹೇಳ್ ಕಳಿಸ್ತೀವಿ, ನೀವು ಬೇರೆ ಟೈಮಲ್ಲಿ ಎಲ್ಲೂ ಉಡ್ಬೇಡಿ, ದೇವಸ್ಥಾನಗಳಿಗೆ ಹೋದ್ರೆ ಅಥವಾ ಪೂಜೆ ಮಾಡ್ತೀರಾ ಮನೆಗಳಲ್ಲಿ, ಇಂಥ ಟೈಮಲ್ಲಿ ಮಾತ್ರ ಉಟ್ಕೊಳ್ಳಿ ಅಂತ.
ಹಾ, ಓಕೆ ಓಕೆ ಓಕೆ.
ಇಲ್ಲ ತುಂಬಾ ಇದೆ ತಿಳ್ಕೊಳ್ಬೇಕು, ಒಂದೊಂದು ಇಂಚ್ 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 ಹೇಳ್ತಿಲ್ವಾ.
ಹೌದು, ಈಗ ನೋಡಿ ಗೊತ್ತಿರ್ತಿರ್ಲಿಲ್ಲ.
ಈ ನೋಡಿ ಆ ಸೂರ್ಯ ಹಾಕ್ದ ನನ್ನ ತಮ್ಮ ಅಲ್ಲಿ ತಂದು.
ಹ್ಮ್
ಸೊ ಅದೇ ಏನು ವಾಸ್ತು ಏನ್ ಹೇಳ್ತಾರೋ ಅದೆಲ್ಲ ಪ್ರಕಾರ ನಾವು ನಡೀತಾನೆ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಬರೋರು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಂದಾಗ ಅವ್ರುಗಳಿಗೆ ಒಳ್ಳೇದಾಗ್ಬೇಕು, ನಮ್ಗಷ್ಟೇ ಅಲ್ಲ ಅಲ್ವಾ, ನಮ್ಗೆ ಒಳ್ಳೇದಾಗ್ಲೇಬೇಕು.
ಹೌದು
ಇಲ್ಲೇ ನಾವು 24 ಗಂಟೆ ಇರ್ತೀವಿ ಅಂದಾಗ.
ಹೌದು ಹೌದು.
ಬಟ್ ಇಲ್ಲಿ ಹೊರಗಡೆ ಜನ ಎಲ್ಲ ಬರ್ತಾರೆ ಅಂದಾಗ ನೆಗೆಟಿವ್ ಬರುತ್ತೋ ಪಾಸಿಟಿವ್ ಬರುತ್ತೋ ಎಲ್ಲಾನು ಇರುತ್ತೆ.
ಹ್ಮ್.
ಸೊ ಅವ್ರಿಗೂ ಒಳ್ಳೇದಾಗ್ಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಹ್ಮ್ ಹ್ಮ್ ಹೌದು.
ಓ, ಒಂದು ಇನ್ಫಾರ್ಮೇಶನ್ ತರ ಫಸ್ಟ್ ಈಗ ಗೊತ್ತಿದ್ದು ಬಿಡ್ಬೇಕು ಅವ್ರಿಗೆ ಇದೆಲ್ಲ ಯಾಕೆ ಈ ತರ ಎಲ್ಲ ಹಾಕಿದ್ದಾರೆ ಮತ್ತೆ ಏನೇನು ಪಾಸಿಟಿವ್ ಇದಾಗತ್ತೆ ಅಂತ. ಸೊ ಒಂದು ಸತಿ ಸೇವೆಗಳದ್ದು ಮತ್ತೆ ಏನೆಲ್ಲ ನಡೆಯುತ್ತೆ ಅದ್ರದ್ದು ಬೋರ್ಡ್ ಹೋಗ್ಬಿಡೋಣ, ಬೆಸ್ಟ್.
ಸೇವೆಗಳಲ್ಲಿ ಬೋರ್ಡ್ ಹತ್ರ ಹೋಗ್ಬಿಡೋಣ ನಾವು, ಅಲ್ವಾ, ಅವಾಗ ಎಲ್ರಿಗೂ ತಿಳಿಸ್ದಂಗಾಗತ್ತೆ.
ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತ. ಮತ್ತೆ ಈ ಕೌಂಟ್ರುಗಳೆಲ್ಲ ಇಲ್ಲಿ.
ಈ ಕೌಂಟ್ರ್ ಆಕ್ಚುಲಿ ಇಲ್ಲಿ ಲಡ್ಡು ಕೌಂಟ್ರು, ಇದು ನೀವು ಟೇಸ್ಟ್ ಮಾಡ್ಬೇಕು. ಇದು ಕೂಡ ಸಾಯಿಗಳು ಶರವಣ ಸರ್ ಕಡೆಯಿಂದಾನೆ.
ಹ್ಮ್. ಹಾ.
ಅವ್ರು ಏನ್ ಮಾಡಿದ್ರು, ಒಂದ್ 17 ವರ್ಷದ ಹಿಂದೆ ಏನೋ ಶಿವರಾತ್ರಿ ಟೈಮಲ್ಲಿ ನಮ್ಮ ದೇವಸ್ಥಾನ ನೈಟ್ ಎಲ್ಲ ತೆಗ್ದಿರ್ತೀವಿ ನಾವು, ಎಲ್ಲ ದೇವಸ್ಥಾನಗಳು ಸಾಮಾನ್ಯ ತೆಗ್ದಿರುತ್ತಲ್ಲ ಹಾಗೆ.
ಹ್ಮ್.
ಅವ್ರು ಒಂದ್ ದಿವಸ ಏನ್ ಮಾಡಿದ್ರು, ಲಾಡುಗಳು ತಂದು ಹಂಚಿಸ್ತಾ ಇದ್ರು ಇಡೀ ನೈಟ್ ಎಲ್ಲ. ಅದೇ ತುಂಬಾ ಚೆನ್ನಾಗಿತ್ತು. ನಾವು ಕೇಳಿದ್ವಿ ಎಲ್ಲಿಂದ ಸರ್ ಅಂದ್ರೆ, ಅದೇ ತಿರುಪತಿಲಿ ಮಾಡ್ತಾರಲ್ಲ, ಸೊ ಅವ್ರ ಹತ್ರನೇ ಮಾಡಿಸಿ ತಂದು ಹಂಚ್ತಾ ಇರೋದು ಅಂದ್ರು.
ಹಾ. ಒಬ್ಬ
ನಮ್ಗೆ ಅವಾಗಿಂದ ಬಂದಿದ್ದ ಥಾಟ್ ಇದು, ಇಲ್ಲ ನಾವ್ ಯಾಕೆ ಇಲ್ಲ ಅಮ್ಮನವ್ರಿಗೆ ಈ ಪ್ರಸಾದ ಕೊಡಬಾರ್ದು, ಯಾಕಂದ್ರೆ ನಾವು ತೀರ್ಥ ಪ್ರಸಾದ ಕೊಡ್ತೀವಿ ಮತ್ತೆ ರೈಸ್ ಕೊಡ್ತೀವಿ.
ಪ್ರಸಾದ ಕೊಡ್ಬಾರ್ದು. ಹ್ಮ್
ಆ ರೈಸು ಒಂದೊಂದ್ಸರಿ ತೀರ್ಥ ಪ್ರಸಾದ ಏನಾಗತ್ತೆ, ಅದು ಅಳ್ಸ್ ಬಂದ್ಬಿಡತ್ತೆ, ಹುಳಿ ಬಂದ್ಬಿಡತ್ತೆ, ಮಜ್ಜಿಗೆ ಅದು ಮೊಸರು ಅದೆಲ್ಲ ಸೇರಿ.
ಹ್ಮ್ ಹ್ಮ್. ಹೌದೌದು. ಹ್ಮ್
ಸೊ ಅದಕ್ಕೆ ನಾವೇನ್ ಹೇಳ್ತೀವಿ, ಇದನ್ನ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದು.
ಹ್ಮ್.
ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಆಮೇಲೆ ನಮ್ಗೆ ನಮ್ಮ ಒಂದು ಲಡ್ಡು ಪ್ರಸಾದ ಎಲ್ಲರೂ ಕೇಳ್ತಾರೆ, ನೋಡ್ತಿರ್ತಾರೆ, ತುಂಬಾ ಇಷ್ಟಪಡ್ತಾರೆ, ಬೇಕೇ ಬೇಕು ಅಂತ.
ಇಷ್ಟಪಟ್ಟು ಕೇಳ್ತಾರೆ.
ಆಮೇಲೆ ಅಯ್ಯ ಸೇಮ್ ಸೇಮ್ ಆಗುತ್ತೆ, ಅದಕ್ಕೂ ಚೆನ್ನಾಗೇ ಇರುತ್ತೆ ಅಂತಾರೆ.
ಅದು ತಿರುಪತಿ ಲಡ್ಡು ಟೇಸ್ಟು ಅಂದ್ರೆ. ಹೌದು ಹೌದು.
ಅದನ್ನ ನಾವು ಕಂಪೇರ್ ಮಾಡಬಾರ್ದು, ಅದು ಅಪ್ಪ ಇದು ಅಮ್ಮ ಅಲ್ವಾ, ಸೊ ಹಂಗ ಹೌದು.
ಹಾ, ಅಮ್ಮ, ಹೌದೌದು, ಅಪ್ಪ ಅಮ್ಮ ಎರಡು ಕಣ್ಣಿದ್ದಂಗೆ.
ಇದು ನೋಡಿ
ಹಾಗೆ ದೇವಸ್ಥಾನದ ಪ್ರಸಾದ ಅಂದ್ರೆ ಅದು ಅಮೃತಕ್ಕೆ ಸಮ ಅಂತಾರೆ. ಘಮ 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 ಅಂತ ಇದೆ, ಅಷ್ಟು ಅದ್ಭುತವಾಗೂ ಇರುತ್ತೆ ಟೇಸ್ಟ್ ಕೂಡ. ಓಕೆ.
ಅದ್ಭುತ ಅನ್ನೋದ್ಕಿಂತ ಈ ಒಂದ್ ಪ್ರಸಾದದ ಬೇರೆ ತರ ಒಂದ್ ವಿಷಯ ಹೇಳ್ತೀನಿ ಕೇಳಿ.
ಹಾ,
ನಮ್ಗೆ ಇಲ್ಲಿ ಸಾಮಾನ್ಯ ಗೊತ್ತಲ್ವಾ ನಿಮ್ಗೆ, ಬೆಲ್ಲ ಕೊಬ್ಬರಿ ಮಡ್ಲಕ್ಕಿ ಅಂತ ಅಮ್ಮನವ್ರದ್ದು ಬಂದಾಗ ಎಲ್ಲ ಸಿಕ್ಕತ್ತೆ ಸಿಕ್ಕಾಪಟ್ಟೆ.
ಅಕ್ಕಿ ಎಲ್ಲ ಕೊಟ್ಟೆ ಕೊಟ್ಟು. ಓಕೆ.
ನಾವು ಪೊಂಗಲ್ ಮಾಡ್ತೀವಿ, ಸಿಹಿ ಪೊಂಗಲ್ಲು ಜನ ಇಷ್ಟಪಡಲ್ಲ.
ಹ್ಮ್
ಚೆನ್ನಾಗಿ ಅಷ್ಟೆಲ್ಲ ಧಾರಾಳವಾಗಿ ಎಲ್ಲ ಹಾಕಿ ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗುತ್ತೆ ನಮ್ಗೆಲ್ಲ ಹಾಕಿ ಮಾಡ್ತೀವಿ, ಇಷ್ಟಪಡಲ್ಲ.
ಎಲ್ಲ ಸುರಿದಿರ್ತಾರೆ.
ನಮ್ಮ ಅಪ್ಪನ್ ಬರ್ತಾರೆ, ಅಂಕಲ್ ಅಣ್ಣ ಪ್ಲೀಸ್ ಅಣ್ಣ ನಮ್ಗೆ ಟೊಮೊಟೊ ಬಾತ್ ಪ್ರಸಾದನೆ ಮಾಡಿಸಿ ಅಂತಾರೆ.
ಹೌದಾ?
ಈ ತರ. ಯಾಕಂದ್ರೆ ಟೊಮೊಟೊ ಬಾತ್ಗೂ ಏನೋ ಭಕ್ತರಿಗೂ ತುಂಬಾ ನಂಟಂದ್ರೆ ಅವ್ರಿಗೆ ಟೇಸ್ಟ್ ಇದೇ ಬೇಕಂತೆ ಯಾವಾಗ್ಲೂ.
ಹೌದಾ?
ಈ ಪ್ರಸಾದಕ್ಕೋಸ್ಕರ ದೇವಸ್ಥಾನಕ್ಕೆ ಬರೋರು ಇದಾರೆ ನಂಬ್ತೀರಾ?
ಓ ಮೈ ಗಾಡ್.
ನಮ್ಮಲ್ಲಿ ಆ ತರ ಇದೆ.
ಹಾ, ಆ ಲಡ್ಡು ಪ್ರಸಾದ ಹಂಗೆ, ಟೊಮೆಟೊ ಬಾತ್ ಹಿಂಗೆ.
ಈ ಪ್ರಸಾದ ಅಷ್ಟು ಚೆನ್ನಾಗಿ, ಈ ಪ್ರಸಾದ ಹಿಂಗೆ. ಆದ್ರೆ ನಮ್ಮಲ್ಲಿ ನೋಡಿ ಬೇರೆ ಬೇರೆ ತರ ಎಲ್ಲಾನು ಮಾಡಿಸ್ಬೋದು. ನಮ್ಗೆ ಆ ವ್ಯವಸ್ಥೆ ಇದ್ರೂ ಕೂಡ ಜನ ಕೇಳಲ್ಲ. ಅವ್ರಿಗೆ ಬೇಕಾಗಿರೋದೇ ಇದೊಂದೇ ಪ್ರಸಾದ. ಭಕ್ತರಿಗೆ ಇಷ್ಟ ಆದ್ಮೇಲೆ ನಮ್ದೇನಿದೆ ಅಲ್ವಾ ಅಪ್ಪ, ಅದಕ್ಕೆ ಇದೊಂದೇ ಪ್ರಸಾದ ನಮ್ಮಲ್ಲಿ.
ಹೌದು,
ಎಲ್ರೂ ಅನ್ಕೋತಾರೆ ಯಾವಾಗ ಹೋದ್ರೂ ಟೊಮೊಟೊ ಬಾತೆ ಇರುತ್ತೆ ಅಂದ್ರೆ ಇದಕ್ಕೆ ವಿಷಯ ಇದೇನೆ ಮೇಯ್ನು. ಯಾಕಂದ್ರೆ ನಾವು ಚೇಂಜ್ ಮಾಡಿದ್ರೆ ಆಗಲ್ಲ.
ನಾವಿಲ್ಲಿ ಕ್ಲಾರಿಟಿ ಕೊಟ್ಬಿಟ್ಟಿದೀವಿ.
ಹೌದು,
ಸೊ ಹಂಗಾದ್ರೆ ಪ್ರಸಾದಕ್ಕೋಸ್ಕರ ಇಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತ ಗೊತ್ತಾಯ್ತು ನನಗೆ.
ಎಸ್, ಅದೇ ಪ್ರಸಾದಕ್ಕೋಸ್ಕರ ಮೇನ್.
ಅದೇ ಪ್ರಸಾದಕ್ಕೋಸ್ಕರ. ಓಕೆ, ಎಲ್ಲ ಡಿಮ್ಯಾಂಡ್ ಮೇಲೆ ಬರ್ತಾರೆ ಹಂಗಾದ್ರೆ. ಒಂದ್ ಸ್ಟೋರಿ ಹೇಳ್ತಿದ್ರಿ ನೀವು.
ಹೌದು, ಖಂಡಿತ. ಸೊ ಏನ್ ಗೊತ್ತಾ, ಅವ್ರ ಗಂಡ ಯಾವಾಗ್ಲೂ ಹೋಗಿ ಹೋಗಿ ಬಂಡಿ ಮಕ್ಕಳ ದೇವಸ್ಥಾನದಲ್ಲಿ ಕೂತ್ಕೋತಿ, ಏನ್ ಕೆಲ್ಸ ನಿನಗೆ ಅಂತ.
ಹಾ
ಅವರು ನಮ್ಮ ಅಪ್ಪನ ಹತ್ರ ಬಂದು ಹೇಳಿರೋದು, ಅಂಕಲ್ ನನ್ ಗಂಡ ಯಾವಾಗ್ಲೂ ಬೈತಾರೆ ಅಂಕಲ್, ಏನಾದ್ರೂ ಮಾಡಿ ಪ್ರಸಾದ ಖಾಲಿ ಆಗ್ಬಿಟ್ಟಿದೆ ಅವತ್ತು, ಏನ್ ಮಾಡೋದು ಅಂದ್ರೆ ಗೊತ್ತಿಲ್ಲ, ಅದ್ ಬೇಕೇ ಬೇಕು ಅಂಕಲ್, ಅದಕ್ಕೆ ಅಂತ ನಾನು ಜಗಳ ಮಾಡ್ಕೊಂಡ್ ಬಂದಿದ್ದೀನಿ ನನ್ ಗಂಡನ ಹತ್ರ ಪ್ರಸಾದ ತಿನ್ಲೇಬೇಕು ಅಂತ.
ಹಾ ಹಾ
ಸೊ ಈ ತರ. ಸೊ ನೋಡಿ, ಅದು ಅಮ್ಮನವರು ರುಚಿ ಹೆಂಗೆ ಅದು ಎಲ್ಲಿಂದ ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಹೌದು, ಅದು ದೇವಸ್ಥಾನದ ಪ್ರಸಾದ ಅಂದ್ರೇನೆ ಅಷ್ಟೇ ಸ್ಪೆಷಲ್ ರುಚಿ ಇರುತ್ತೆ.
ಹೌದು, ಎಲ್ಲೇ ಹೋದ್ರು ಹಾಗೆ ಅಲ್ವಾ, ದೇವಸ್ಥಾನ ಪ್ರಸಾದದಲ್ಲಿ ಸಿಂಪಲ್ ಆಗಿ ಇಷ್ಟಿಷ್ಟೇ ಹಾಕಿರ್ತಾರೆ ಎಲ್ಲ, ನಮ್ಮ ಮಸಾಲೆ ಇರಲ್ಲ ಏನಿರಲ್ಲ, ಆದ್ರೂ ರುಚಿ.
ಹೌದು ಹೌದು, ಯಾರ್ತ ಆದ್ರೂ ಅಷ್ಟು ರುಚಿ ಇರುತ್ತೆ.
ಅದೇ ತರ ಇದು ಕೂಡ.
ಇಲ್ಲಿ ಈ ಕೋಳಿಗಳೆಲ್ಲ ಓಡಾಡ್ತಿರೋದ್ ನೋಡಿದ್ರೆ ಇದೆಲ್ಲ ಯಾರು ಭಕ್ತರು ಕೊಟ್ಟಿರೋಂಥದ್ದ ಅಥವಾ?
ಹಾ, ಇಲ್ಲ ಭಕ್ತರು ಬಿಡ್ತಾರೆ. ಹೌದು, ಮುಂಚೆ ಏನಂದ್ರೆ ಅದೇ ಅವಾಗ 2009 ಹಿಂದೆ ಏನಾಗ್ತಿತ್ತು, ನಾನ್ ವೆಜ್ ಆಗ್ಲಿ ಏನಾದ್ರೂ ನೈವೇದ್ಯಕ್ಕೆ ತರ್ತಿದ್ರಲ್ಲ, ಸೊ ಅವಾಗ ಸ್ವಲ್ಪ ಒಳಗಡೆ ಎಲ್ಲ ಅಲೋ ಮಾಡ್ತಿದ್ವಿ, ಗರ್ಭಗುಡಿ ತನಕನೂ ಹೋಗೋದಿತ್ತು.
ಹ್ಮ್ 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 ಓಕೆ.
ಬಟ್ ಇವಾಗ ಏನಾಯ್ತು ಅಂದ್ರೆ ಎಲ್ಲಾ ಜನಾಂಗದವ್ರು ಬರ್ತಾ ಇದಾರೆ.
ಹ್ಮ್ ಓಕೆ.
ಮುಂಚೆ ಅಂದ್ರೆ ಅವಾಗ ನಾನ್ ನಿಮ್ಗೆ ಹೇಳ್ದಾಗೆ ಬರೀ ಮರಾಠಿಯವರು, ಕ್ಷತ್ರಿಯಾಸು, ಈ ಗೌಡ್ರು, ಈ ತರ ಹಂಗಿತ್ತು ಎಲ್ಲಾನು.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಹಂಗಿಲ್ಲ, ಬ್ರಾಹ್ಮಣರು ಬರ್ತಾರೆ, ಜೈನರು ಬರ್ತಾರೆ.
ಓಕೆ.
ಸೊ ಮುಂದೆ ನೋಡಿದಾಗ ಮುಜುಗರ ಆಗ್ಬಾರ್ದು ಅವ್ರಿಗೆ, ಏನೋ ಒಂಥರ ಅನ್ಸ್ಬಾರ್ದು ಅವ್ರಿಗೆ ಅಲ್ವಾ. ಸೊ ಹಂಗಾಗಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾನ್ ವೆಜ್ ಒಳಗಡೆ ಗರ್ಭಗುಡಿಗೆ ಬಿಡಲ್ಲ, ಜಸ್ಟ್ ಅವ್ರು ನೈವೇದ್ಯ ಮಾಡ್ಕೊಂಡು ಮನೆಗಳಲ್ಲಿ ಮಾಡ್ಕೋಬೋದು.
ಹಾ
ಸೊ ಹಂಗಾದಾಗ ಏನ್ ಮಾಡ್ತಾರೆ, ಇವಾಗ ಕೋಳಿಗಳನ್ನ ಕೆಲವ್ರು ಏನ್ ಮಾಡ್ತಾರೆ, ಕೋಳಿ ಮುಂಚೆ ಇಲ್ಲೇ ಮಾಡ್ಕೊಳ್ತಿದ್ರು ನಾನ್ ವೆಜ್ ಅಲ್ಲೆಲ್ಲ.
ಹ್ಮ್
ಸೊ ಇವಾಗ ಹಂಗಿಲ್ಲ ಅಂತ ಹೇಳಿ ಕೋಳಿ ತಂದು ಒದ್ರಿಸ್ಬಿಟ್ಟು ಒಂದ್ ತಗೊಂಡ್ ಹೋಗ್ತಾರೆ ಮನೆಗೆ, ಒಂದ್ ಇಲ್ಲೇ ಬಿಟ್ಕೊಟ್ಬಿಡ್ತಾರೆ ಅವ್ರ ಹೆಸರು ಹೇಳಿ, ಅವ್ರ ಮನೆ ಅವ್ರ ಕುಟುಂಬದವ್ರ ಹೆಸರು ಹೇಳಿ.
ಓಕೆ. ಅದು ನಾನು ಕೇಳ್ಪಟ್ಟೆ ಲಾಸ್ಟ್ ಟೈಮ್ ನಾನು ಯಾವಾಗೋ ಬಂದಾಗ, ಹಿಂಗೆ ಅಮ್ಮನವ್ರಿಗೆ ಅಂತ ಬಿಟ್ಟಿರುವಂತ ಈ ಕೋಳಿಗಳನ್ನ ಒಬ್ರು ಮುಟ್ಟಲ್ಲ ಅನ್ನೋದೇ ನನ್ ದೊಡ್ಡ ಆಶ್ಚರ್ಯ.
ಇಲ್ಲ, ಯಾರು ಮುಟ್ಟಲ್ಲ. ಯಾಕಂದ್ರೆ ಅವರು ಕಷ್ಟಗಳಿಗೆ ಪರಿಹಾರಕ್ಕೆ ಹರಕೆ ಮಾಡ್ಕೊಂಡಿರ್ತಾರೋ ಏನೋ ಅಲ್ವಾ.
ಹೌದು,
ಸೊ ಈ ಹರಕೆ ಅಂತ ಬಂದಾಗ ಯಾರು ಕೂಡ ಅವ್ರ ಕಷ್ಟನ ಮತ್ತೊಬ್ರು ತಗೊಂಡೋಗಕ್ಕೆ ತಗೊಂಡೋಗಲ್ಲ.
ಇನ್ನೊಬ್ರು ತಗೊಂಡೋಗಕ್ ಇಷ್ಟಪಡಲ್ಲ. ಇದೊಂದು ಪದ್ಧತಿ, ಮತ್ತೆ ಆ ದೇವ್ರ ಮೇಲಿರೋ ನಂಬಿಕೆ, ಎಲ್ಲ ಅದ್ಭುತ ಇಲ್ಲಿ.
ಹಾ, ಹೌದು.
ಮತ್ತೆ ಇಲ್ಲಿ ನಾನ್ ಬಂದ್ರೆ ಇಲ್ಲಿ ಬೀಗಗಳ ಸರ್ಮಾಲೆನೇ ಇದೆ. ಇಷ್ಟು ಹೆಂಗೆ ಇದು, ಯಾರು ಭಕ್ತರು, ಇದೇನ್ ಪದ್ಧತಿ ಇದು?
ಇಲ್ಲ, ಇದು ಏನಂದ್ರೆ ಮುಂಚೆ ನಮ್ಮ ತಂದೆ ಕಾಲದಿಂದನೂ ಹಾಕೋರು. ಬಟ್ ಏನಂದ್ರೆ ಈ ತಮಿಳಿಯನ್ಸು ಆಂಗಳ ಪರಮೇಶ್ವರಿ ಅಲ್ಲೆಲ್ಲ ಏನಾಗತ್ತಂದ್ರೆ ಬೀಗಗಳು ಹಾಕೋ ಒಂದು ಪದ್ಧತಿ ಅವ್ರಲ್ಲಿ ಇಟ್ಕೊಂಡಿದಾರಂತೆ.
ಹಾ.
ಸೊ ಅವ್ರು ಏನ್ ಮಾಡ್ಬಿಡೋರು, ಎಲ್ಲ ರೈಲಿಂಗ್ಸ್ ಅಲ್ಲೂ ಹೋಗಿ ಹೋಗಿ ಹಾಕ್ಬಿಡೋದು, ಹಂಗ್ ಮಾಡೋರು. ಸೊ ಇನ್ನೊಂದು ಏನಾಗ್ತಿದೆ ಅಂದ್ರೆ ಅದಕ್ಕೆ ಒಂದು ಸ್ಪೆಸಿಫಿಕ್ ಜಾಗ ಅಂತ ಮಾಡಿ ಇಲ್ಲಿ ಇಟ್ಟಿದೀವಿ. ಮುಂಚೆ ಅಲ್ಲಿ ಇಟ್ಕೊಟ್ಟಿದ್ವಿ, ಅಲ್ಲಿ ಪ್ರದಕ್ಷಿಣೆ ಹಾಕಕ್ಕೆಲ್ಲ ತೊಂದರೆ ಆಗೋದು ಹಾಕುವಾಗ.
ಓಕೆ.
ಸೊ ಅದಕ್ಕೆ ಇವಾಗ ಒಂದು ಸಪ್ರೇಟ್ ಜಾಗ ಮಾಡಿದೀವಿ.
ಸಪ್ರೇಟ್ ಆಗಿ ಒಂದ್ ಕಡೆಗೆ ಇದೆ.
ಬಟ್ ಇಲ್ಲಿ ಏನಾಗ್ತಿದೆ ಅಂದ್ರೆ ನಮ್ಮ ಒಂದು ದೇವಸ್ಥಾನದ ಪದ್ಧತಿ ಇದಾಗಿರ್ಲಿಲ್ಲ. ಬಟ್ ಆದ್ರೆ ಅವರ ಒಂದು ಜನಗಳ ನಂಬಿಕೆ, ಆದ್ರೆ ಅಮ್ಮನವ್ರು ಮಾಡ್ಕೊಡ್ತಿದ್ದಾರೆ.
ಅವ್ರು ನಂಬ್ಕೊಂಡ್ ಬರ್ತಾರೆ,
ಹಂಗಿದಾಗ ನಾವ್ ಯಾಕೆ ಅದನ್ನ ಬೇಡ ಅನ್ನೋರು ಯಾರು ನಾವಲ್ವಾ?
ಬೇಡ ಅನ್ಬೇಕು.
ಸೊ ಇದ್ರದ್ದು ವಿಶೇಷನೂ ಹೇಳ್ತೀನಿ. ಹಾಗೇನೆ ಇದೇನಂದ್ರೆ ಬೀಗ ಹಾಕ್ತಾರಲ್ವಾ, ಬೀಗ ಹಾಕಿದಾಗ ಒಂದು ವ್ಯಾಜ್ಯಗಳು ನಡೀತಿರುತ್ತೆ, ಗಂಡ ಹೆಂಡ್ತಿದ್ದು ಅಥವಾ ಅತ್ತೆ ಸೊಸೆದು ಅಥವಾ ಅಕ್ಕಪಕ್ಕದವ್ರದ್ದು ಅಥವಾ ಕೋರ್ಟ್ಗಳ್ದು, ಈ ಥರ ಏನೋ ಒಂದು ಗಲಾಟೆಗಳಾಗುತ್ತೆ. ಮುಂಚೆ ಎಲ್ಲ ನಮಗೆ ತಿಳಿದ ಮಟ್ಟಿಗೆ ಬಾಯಿಗೆ ಬೀಗ ಹಾಕ್ಬೇಕು ಅಂತ ಹಾಕ್ತೀವಿ ಅನ್ನೋರು. ಬಟ್ ಇವಾಗ ಒಳ್ಳೆ ಕಾರ್ಯಗಳಿಗೂ ಹಾಕ್ತಿದ್ದಾರೆ. ಸೊ ಇದ್ರದ್ದು ಕೀನ ಏನಂದ್ರೆ ಅಮ್ಮನವ್ರಿಗೆ ಹಾಕ್ಬಿಡ್ತೀವಿ ಅಂತ ಅವ್ರು ಉಂಡಿಲ್ ಹಾಕ್ತಾರೆ. ಮುಂಚೆ ಎಲ್ಲ ಮೇಲೆ ಎಸೆಯೋರು. ಸೊ ಅದ್ ಬೇಡಪ್ಪ, ಆ ಥರ ಎಲ್ಲ ಹಾಕ್ಬಾರ್ದು, ಅಮ್ಮನವ್ರ ಮೇಲೆ ತೂಕ ಹಾಕ್ಬಾರ್ದಲ್ಲ, ಭಾರ ಹಾಕ್ಬಾರ್ದು ಅಂತೇಳಿ.
ಎಸಬಾರ್ದು ಕಬ್ಬಣ ಆತರ.
ಸೊ ಇಲ್ಲಿ ಇವಾಗ ಒಂದು ಉಂಡಿಲಿ ಒಂದು ಪ್ಲೇಸ್ಮೆಂಟ್ ಮಾಡ್ಕೊಟ್ಟಿದೀವಿ, ನೀವು ತಗೊಂಡೋಗಿ ಅಲ್ಲೇ ಹಾಕಿ ಅಂತ ಹೇಳ್ಬಿಟ್ಟು.
ಈ ಶಿಸ್ತು ಇದೆಲ್ಲ ನೋಡ್ತಾ ಇದ್ರೆ ಒಂಥರ
ಇಲ್ಲ, ಈ ಶಿಸ್ತು ಎಲ್ಲ ನೋಡಿ ನಮ್ಗೆ, ನಾವೇನ್ ತುಂಬಾ ಜ್ಞಾನಿಗಳ, ಅದು ಅಮ್ಮ ನೋಡಿ, ಅದು ಕಾಳಿದಾಸನ್ ಜ್ಞಾನ ಕೊಟ್ಟಂಗೆ ನಮ್ಗೆ ಅದು ಜ್ಞಾನ ಕೊಡ್ತಾನೇ ಇದ್ದಾರೆ.
ಮಾಡ್ಸತ್ ಒಂದೊಂದ್ ಐಡಿಯಾ ಕೊಟ್ಬಿಟ್ಟು.
ಒಂದೊಂದೇ ಯಾರೋ ಬರ್ತಾರೆ, ಅಂದ್ರೆ ವಿಚಾರಗಳು ಹೇಳ್ತಾರೆ, ನಮ್ಗೂ ಅದು ಅನ್ಸುತ್ತೆ, ಹೌದಲ್ವಾ, ನಾವ್ ಯಾಕೆ ಚೇಂಜ್ ಮಾಡ್ಬಾರ್ದು. ಮತ್ತೆ ನಮ್ ತಮ್ಮ ಏನ್ ಮಾಡೋನ್ ಮುಂಚೆಗೆ ಈ ಕ್ಲೀನ್ಲೆಸ್ ಇದೆಲ್ಲ ನೋಡ್ತಿದ್ದೀರಾ ದೇವಸ್ಥಾನ. ಸೊ ಇದೆಲ್ಲ ಮಾಡ್ಬೇಕಾದ್ರೆ ಎವ್ರಿ ಮಂತ್ ಓಡೋಗ್ಬಿಡೋನು ತಿರುಪತಿಗೆ.
ಹೌದು.
ನಾವು ಕೊನೆ ಕೊನೆಗಂತೂ ಹೆಚ್ಚಾಗಿ ಹೋಗ್ತಾನೆ ಇದ್ದಾನೆ. ನಾವು ನೀನ್ ಕೊನೆಗೆ ನೀನು ಹೋಗಿ ಅಲ್ಲಿ ಪೂಜಾರಿ ಆಗ್ತೀಯೋ ಅಥವಾ ಅರ್ಚಕನೋ ಅಥವಾ ಯಾವ್ದೋ ಒಂದು ಟ್ರಸ್ಟಲ್ಲಿ ನಿಂತ್ಕೊಂಡ್ಬಿಡ್ತೀಯ ಅನ್ಸುತ್ತೆ ಅಂತ ನಾವು ರೇಗಿಸ್ತಿದ್ವಿ ಆ್ಯಕ್ಚುಲಿ ಅವನಿಗೆ.
<laughs>
ಅವ್ನು ಹೇಳೋನು, ಇಲ್ಲಮ್ಮ ನಾವು ಹೋಗ್ಬಿಟ್ಟು ಎಲ್ಲ ಕಡೆ ನೋಡ್ಕೊಂಬರ್ಬೇಕು, ಹೆಂಗಿದೆ ಏನಿದೆ ಎಲ್ಲ ತಿಳ್ಕೊಂಬರ್ಬೇಕು ವ್ಯವಸ್ಥೆಗಳು, ಯಾಕಂದ್ರೆ ನಮ್ಗೆ ಗೊತ್ತಿಲ್ವಲ್ಲ, ನಮ್ಮಲ್ಲಿ ಯಾರು ಅಂತ ಇದು ದೇವಸ್ಥಾನಕ್ಕೋಸ್ಕರ ನಿಂತ್ಕೊಳ್ಳೋರಿಲ್ಲ, ಎಲ್ಲ ಅಜ್ಜಿದಿರು ಹೆಂಗಸ್ರುಗಳು ಮಾಡಿರುವಂಥದ್ದು.
ವ್ಯವಸ್ಥೆಗಳು.
ಸೊ ನೋಡೋಣ. ಆಮೇಲೆ ನಮ್ಮಪ್ಪ ಅಂತೂ ಇವಾಗ 71 ವರ್ಷ, ನೀವು ಇಲ್ಲಿವರೆಗೂ ನಂಬ್ತೀರಾ, ಒಂದು ದಿವಸ ಒನ್ ನೈಟ್ ಒಬ್ರ ಮನೇಲಿಲ್ಲ ಇಲ್ಲಿವರೆಗೂ ಕೂಡ. ಈವನ್ ನಮ್ಮ ಅಮ್ಮ ಅವರ ಅಮ್ಮನ ಮನೆ, ಸ್ವಂತ ಅಕ್ಕನೇ ಅವರು ನಮ್ಮ ಅಪ್ಪನಿಗೆ, ಬಟ್ ಅವ್ರು ಒಂದ್ ದಿವಸಕ್ಕೂ ಒಬ್ರ ಮನೇಲಿ ಇದ್ದವರಲ್ಲ, ಒಂದು ಯಾವ್ದಾದ್ರು ಆಚೆ ಹೋದವರಲ್ಲ ಅವರು. ಬರೀ ದೇವಸ್ಥಾನ ದೇವಸ್ಥಾನ ಫುಲ್ ಟೈಮ್. ನಮಗೆ ನಮ್ಮ ಮನೆ ತಗೊಳ್ಳೋಗ್ಲು ಅಷ್ಟೇ, ನಿಂಗೇನಕ್ಕಮ್ಮ ಮನೆ ನಮ್ದೇ ಇಲ್ವಾ, ಇಲ್ಲೇ ಇರಲ್ವಾ, ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿ. ಯಾಕಂದ್ರೆ ನೋಡಿ ಸಣ್ಣ ಮಕ್ಳಲ್ಲಿ ಎಲ್ಲ ಒಟ್ಟಾಗಿರ್ಬೋದು, ಹೋಗ್ತಾ ಹೋಗ್ತಾ ದೊಡ್ಡವರಾಗ್ತಾ ಆಗ್ತಾ ಮುಂಚೆ ಕಾರು ನಮಗೆ ಚಿಕ್ಕ ಪುಟ್ಟ ಕಾರ್ ಸಾಕಿತ್ತು, ಎಲ್ಲ ಪುಟ್ಟ ಮಕ್ಳನ್ನ ಒಂದ್ರಲ್ಲಿ ಹಾಕೊಂಡು ಹೋಗ್ಬಿಡೋದಾಯ್ತು.
ಅಲ್ವಾ?
ಇವಾಗೆಲ್ಲ ದೊಡ್ಡ ದೊಡ್ಡವ್ರು ಆಗ್ಬಿಟ್ಟಿದ್ದಾರೆ.
<laughs>
5 ಜನ ಮಕ್ಕಳಂದ್ರೆ ಒಂದ್ ಕಾರ್ ಬೇಕು, ಈ ತರ ಇದೆ.
ಹೌದೌದು.
ಅದಕ್ಕೆ ಇವಾಗ ನಮ್ಮ ಅಪ್ಪನಿಗೆ ಅರ್ಥ ಆಗ್ತಾ ಇದೆ, ನೋಡಪ್ಪ ಒಂದೊಂದೇ ಮಾಡಿದೆಷ್ಟು ನಮ್ಗೆ. ಆದ್ರೆ ನಮ್ಗೆ ಏನಾಗ್ತಿತ್ತು ಅಂದ್ರೆ ಒಟ್ಟಿಗೆ ಇನ್ವೆಸ್ಟ್ ಮಾಡಕ್ಕೆ ಏನು ದುಡ್ಡುಗಳು ಇರ್ತಿರ್ಲಿಲ್ಲ, ಬಟ್ ಲೋನ್ಗಳು ತಗೊಳ್ತಿದ್ವಿ. ಆ ಸಹಕಾರ ಈಗ ನಮ್ಗೆ ಏನೋ ಪರ್ಸನಲ್ ಹ್ಯಾಂಡ್ ಲೋನ್ಸ್ ಕೊಡೋರಲ್ಲ, ಅವ್ರಿಗೂ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು. ಅವ್ರು ಏನೇ ಇಂಟ್ರೆಸ್ಟ್ ತೊಗೊಂಡ್ಲಿ, ಬಟ್ ಆ ಟೈಮಿಗೆ ಕೊಡ್ಬೇಕಲ್ಲ ನಮಗೆ.
ಹ್ಮ್. ಹೌದು ಹೌದು
ಇಂಟ್ರೆಸ್ಟ್ ತೊಗೊಂಡಿದ್ರೆ ಯಾರು ಸುಮ್ಮನೆ ಅಂತ ಕೊಡಲ್ಲ, ದೇವಸ್ಥಾನ ಅಂತನೂ ಯಾರು ಸುಮ್ಮನೆ ಕೊಡ್ಲಿಲ್ಲ. ಬಟ್ ಆದ್ರೆ ಆ ಟೈಮಿಗೆ ಕೊಡ್ಬೇಕಲ್ಲ ನಂಬಿ, ಅದೆಲ್ಲ ಮಾಡಿದ್ದಾರೆ. ಸೊ ಅದೆಲ್ಲ ಆಗಿದ್ದಕ್ಕೆ ನಾವು ಒಂದು ಈ ಮಟ್ಟಕ್ಕೆ ಬಂದಿದ್ದೀವಿ. ಅದು ಅಮ್ಮನವ್ರ ಬ್ಲೆಸ್ಸಿಂಗ್ಸ್ ಅನ್ಕೋಬೇಕು ನಾವು. ಇಲ್ಲಾಂದ್ರೆ ಮನೆ ಮಾಡೋಕ್ಕೂ ಬ್ಯಾಂಗ್ಳೂರಲ್ಲಿ ಕಷ್ಟ ಇದೆ ನಮ್ಗೆ.
ಹೌದು
ಏನಂದ್ರೆ ಎಲ್ಲೋ ಹೋಗಿ ದೂರ ಬಾರದಲ್ಲಿ ಮನೆ ಮಾಡ್ಕೊಂಡು ಇಡ್ತೀವಿ ಅಂದ್ರೆ ಬೆಳಿಗ್ಗೆ 7 o'clockಗೆ ಟೆಂಪಲ್ ಓಪನ್ ಮಾಡಬೇಕು, 10:30 ಕ್ಲೋಸ್ ಮಾಡಬೇಕು.
ಹೌದು,
ದೂರ ಹೆಂಗ್ ಓಡಾಡೋಕ್ಕಾಗತ್ತೆ ಮಕ್ಳು ಮರಿನ ಮನೇಲಿ ಬಿಟ್ಟು?
ನಿಜ.
ಸೊ ಅದೆಲ್ಲ ಅಮ್ಮ ಒಟ್ನಲ್ಲಿ ಅಮ್ಮನಿಗೆ ಒಂದು ಶಿಸ್ತುಬದ್ಧವಾಗಿ ಏನ್ ಮಾಡ್ಬೇಕೋ ಅದನ್ನ ಅವ್ರು ಕೊಟ್ಟು ಮಾಡಿಸ್ಕೊಂಡ್ ಬರ್ತಾ ಇದ್ದಾರೆ.
ಎಲ್ಲದನ್ನೂ ಜ್ಞಾನ ನಿಮಗೆ ಕೊಟ್ಬಿಟ್ಟು ಮಾಡಿಸ್ಕೊತಾ ಇದ್ದಾರೆ. ನಿಮ್ ಫ್ಯಾಮಿಲಿನೇ ನನ್ಗೆ ಖುಷಿ ಅನಿಸ್ತಾ ಇದೆ ಇವಾಗ.
ಅಲ್ವಾ?
ಅದು ಪ್ರೇರಣೆ ಆಗೋದು ಅಥವಾ ಮೈಮೇಲ್ ಬರೋದು, ಬಂದಾಗ ಹೇಳೋದು, ಅದನ್ನ ಇಲ್ಲಿವರೆಗೂ ನಡೆಸ್ಕೊಂಡ್ ಬಂದಿದ್ದೀರಲ್ಲ ತಲೆ ತಲೆಮಾರುಗಳ ಕಾಲ.
ಇಲ್ಲ, ಮೇಲ್ ಬರೋದೆಲ್ಲ ನಿಜ ಸತ್ಯ. ಏನ್ ಗೊತ್ತಾ, ನಾವು ಎಲ್ಲಾರ್ ಮೇಲೂ ಬರೋದನ್ನ ಅಥವಾ ದೆವ್ವ ಕೂಡ ನಂಬಲ್ಲ ನಾವು. ಎಲ್ಲಾರ್ ಮೇಲೂ ಅಷ್ಟೇ ಬರೋ ತರ ಆಕ್ಟ್ ಮಾಡೋರು ಇದ್ದಾರೆ.
ಹ್ಮ್.
ನಾವೆಲ್ಲ ನೋಡ್ತೀವಿ ಇಲ್ಲಿ ಪ್ರತಿ ದಿವಸ ಎಲ್ಲಾ ತರ ಅನುಭವಗಳಾಗಿದೆ.
ಹಾ.
ಈ ಅನುಭವ ಆದ್ಮೇಲೆ ನಾವು ಅಮ್ಮ ಏನ್ ಕೊಡ್ತಾರೋ ಜ್ಞಾನ ಅದ್ರ ಪ್ರಕಾರನೇ ನಡಿಬೇಕು.
ಹ್ಮ್.
ಎಷ್ಟೋ ಜನ ಏನ್ ಗೊತ್ತಾ, ಅತ್ತೆಗೇನೋ ಕಾಟ, ಅತ್ತೆ ಜಗಳ ಮಾಡ್ತಾರೆ ಅನ್ಬಿಟ್ಟು ಅತ್ತೆ ಹೆದರ್ಸಕ್ಕೆ ಮೈ ಮೇಲೆ ದೆವ್ವ ಬರೋ ತರ ಆಕ್ಟ್ ಮಾಡೋರು ಇದ್ದಾರೆ.
ಹಾ.
ಸೊ ಅವ್ರನ್ನ ಅಮ್ಮನ್ ಮುಂದೆ ಕೂಡ್ಸೆ, ಅಮ್ಮನ್ ಮುಂದೆ ಅಂತೂ ಕೂಡ್ಸೆ ಕೂಡ್ಸ್ತೀವಿ ಯಾರೇ ಬಂದ್ರು.
ಯಾರು ಅಲ್ಲಿ ಸುಳ್ಳು ಹೇಳಕ್ಕಾಗಲ್ಲ.
ಅಲ್ಲ, ಅಮ್ಮನ್ ಮುಂದೆ ಆಗತ್ತಾ? ಆಗಲ್ಲ. ನೀವು ದೇವ್ರು ದೆವ್ವ ಬಂದಿರೋರ್ಗೆ ನೀವ್ ಎಷ್ಟೇ ಚಾಟಿ ಏಟಲ್ಲಿ ಹೊಡಿತಾ ಇರಿ ಆಯ್ತಾ, ಅವ್ರಿಗೇನು ನೋವಲ್ಲ. ಈ ಮಾಮೂಲಿ ಅವ್ರು ಕೆರ್ಸ್ತಾ ಓಡ್ತಾ ಇರ್ತಾರೆ, ಅಷ್ಟೇ ಡಿಫ್ರೆನ್ಸು.
ಹಾ.
ಆದ್ರೆ ಅವ್ರಿಗೇನು ತಾಕಲ್ಲ ಅನ್ನೋದು ಇದಕ್ಕೆ ಹೇಳೋದು. ಆಮೇಲೆ ದೇವ್ರು ಬರೋದು ಅಷ್ಟೇ, ಸಣ್ಣ ಮಕ್ಳ ಮೇಲೆ ಬರೋದು, ತುಂಬಾ ಎದ್ದು ಓಡಾಡಕ್ಕೆ ಆಗಲ್ಲ ಅಜ್ಜಿದಿರು ವಯಸ್ಸಾಗಿರೋರು, ಅವ್ರ ಮೇಲೆ ಬರುತ್ತೆ.
ಹ್ಮ್.
ಅದೆಲ್ಲ ಎಷ್ಟು ಸತ್ಯ ಗೊತ್ತಾ? ಈಗ್ಲೂ ಅಷ್ಟೇ ಬಂದು ಹೇಳುತ್ತೆ ಹಿಂಗೇನೋ ಆಯ್ತು, ಸೂಕ್ಷ್ಮಗಳು ಹೆಂಗ್ ತಿಳ್ಸುತ್ತೆ ಗೊತ್ತಾ?
ಹ್ಮ್.
ಆಮೇಲೆ ಅಪ್ಪನ ಮೇಲೆ ದೇವ್ರು ಬರೋದು ಮುಂಚೆ ಅವರು ಇಲ್ಲ, ಯಾಕಂದ್ರೆ ಜನ ಹೆಚ್ಚಾಗ್ತಾ ಆಗ್ತಾ ಬೇಡಪ್ಪ, ಯಾಕಂದ್ರೆ ಅವಮಾನ ಆಗ್ಬಾರ್ದು.
ಹ್ಮ್.
ಅವ್ರಿಗೆ ಗೊತ್ತಲ್ಲ ಏನೋ ತರ ಬೇರೆ ತರ ಬಿಹೇವ್ ಮಾಡಕ್ ಹೋದಾಗ ಓ ಇವ್ರೇನ್ ಹಿಂಗ್ ಆಡ್ತಾರೆ ಆ ಥರ ಎಲ್ಲ ಅಪ್ಪನ್ಗೆ ಒಂದ್ ಸ್ವಲ್ಪ ಮುಜುಗರ. ಹಂಗಾಗಿ ಅಮ್ಮನ್ಗೆ ಅದು ಪ್ರಾರ್ಥನೆ ಮಾಡ್ಕೊಂಡು ಬರ್ಬಾರ್ದು ಮೈ ಮೇಲೆ ಅಂತ ಮಾಡ್ಕೊಂಡ್ರು. ಆದ್ರೆ ಈಗ ಹೇಗಿದೆ ಅಂದ್ರೆ ಅಪ್ಪಂಗ್ ಮೈ ಮೇಲೆ ಬಂದಿಲ್ಲ ಅಂದ್ರುನು ಅಪ್ಪ ಏನ್ ಹೇಳ್ತಾರೋ ಅದಾಗತ್ತೆ.
ಅದಾಗುತ್ತೆ.
ಕನ್ಸಲ್ ಬಂದು ಹೇಳ್ತಾರೆ, ನಿಜ ಅದು. ಆಮೇಲೆ ನಾವು ಸಣ್ಣ ಮಕ್ಳಲ್ಲಿ ನಮ್ಮ ಅಪ್ಪ ಹೋಗ್ಬಿಟ್ಟು ದೇವ್ರ ಮುಂದೆ ನಿಂತ್ಕೊಂಡು ಮಾತಾಡೋರು ದೇವ್ರ ಹತ್ರ. ನಾನು ಏನಕ್ಕೆ ಹಿಂಗ್ ಮಾತಾಡ್ದವ್ರು, ಏನ್ ಅರ್ಥ ಆಗ್ತಿದೆ ಅವ್ರಿಗೆ, ಏನ್ ಅರ್ಥ ಆಗ್ತಿದೆ, ಈ ನಮ್ಮ ಹಿಂಗ್ ಮಾಡ್ದೆ, ಆಕಮ್ಮ ಹಂಗ್ ಮಾಡ್ದೆ, ಹಿಂಗ್ ಮಾಡ್ದೆ ಅಂದ್ರೆ ನನ್ಗೆ ನಮ್ಮಪ್ಪ ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ ನಮ್ಗೆ ಅವಾಗ. ಇವಾಗ ಹೆಂಗಿದೆ ಅಂದ್ರೆ ನಾವು ದೇವ್ರ ಮುಂದೆ ನಿಂತ್ಕೊಂಡ್ಬಿಟ್ರೆ ನಿಜವಾಗ್ಲೂ ಅಮ್ಮ ನಗ್ಬೇಕು ಅಂದ್ರೆ ನಗ್ತಾರೆ, ಆಮೇಲೆ ಕೋಪ ಮಾಡ್ಕೋಬೇಕಂದ್ರೆ ಕೋಪ ಮಾಡ್ಕೋತಾರೆ.
ಹ್ಮ್. ಹ್ಮ್.
ನಾವ್ ಕೇಳ್ಕೊಂಡ್ ಬರ್ತೀವಿ, ಏನೇನ್ ರಿಯಾಕ್ಷನ್ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ ಆ ತರ.
ಅಬ್ಬಾ, ಎಷ್ಟೆಲ್ಲ ಮಹಿಮೆ ಇದೆ. ನಾವು ಬರ್ತೀವಿ, ನಮ್ ಕಷ್ಟ ಹೇಳ್ಕೊತೀವಿ, ಸುಖ ಕೇಳ್ಕೊತೀವಿ, ಹೊರ್ಟೋಗ್ತೀವಿ.
ಹೌದು.
ಆದ್ರೆ ಈ ಒಂದ್ ದೇವಸ್ಥಾನ ನಡ್ಸೋದ್ರ ಹಿಂದಿನ ಕಷ್ಟ ಸುಖ ಅದು ನಿಮಗೆ ಮಾತ್ರ ಗೊತ್ತು, ನಿಮಗೆ
ಹಾ, ಇಲ್ಲ ಏನ್ ಗೊತ್ತಾ, ಕಷ್ಟ ಪಡ್ತಾ ಇದೀವಿ, ಆ ಕಷ್ಟಪಟ್ಟಿದ ತಕ್ಕನಂಗೆ ಪ್ರತಿಫಲ ಅಮ್ಮ ಕೊಡ್ತಾ ಇದ್ದಾರಲ್ಲ.
ಹ್ಮ್. ಹ್ಮ್.
ನಾವ್ ಫುಲ್ ಅಂದ್ರೆ ನಮ್ ಇಡೀ ದೇವಸ್ಥಾನದಲ್ಲಿ ಕೆಲ್ಸಗಾರರು ಅಷ್ಟೇನೆ, ನಾವೇನ್ ಇಲ್ಲಿ ಎಲ್ಲ ಇದಾರೆ ಪಾಪ, ಪ್ರತಿಯೊಬ್ರು ಡೈಲಿ ಬರ್ಬೇಕು, ರಜಾಗಳಿಲ್ಲ ಅವ್ರಿಗೆ.
ಹೌದು.
ಇವಾಗ ರಜಾ ಕೊಡ್ತಾ ಇದೀವಿ, ಯಾಕಂದ್ರೆ ಇವಾಗ ಏನು ಕಾಲಕ್ಕೆ ತಕ್ಕಂಗೆ ಬದಲಾವಣೆ ಆಗ್ಬೇಕಲ್ಲ.
ಹ್ಮ್.
ಅವಾಗೆಲ್ಲ ನಮ್ಮ ಅಪ್ಪನ ಕಾಲದಲ್ಲಿ 20 ರೂಪಾಯಿ 25 ರೂಪಾಯಿ ಕೆಲಸ ಮಾಡಿರೋರು ಇದಾರೆ. ಬಟ್ ಅವ್ರಿಗೆ ಇವಾಗ ಅದೇ ಪೇಮೆಂಟ್ ಅಲ್ಲಿ ಹೆಂಗೆ ಜೀವನ ಮಾಡಕ್ಕಾಗತ್ತೆ?
ಹ್ಮ್. ಸಾಧ್ಯ ಇಲ್ಲ.
ಅವ್ರಿಗೆ 10,000 12,000 ಕೊಡ್ಲೇಬೇಕು, ವಿಧಿ ಇಲ್ಲ. ಸೊ ಈ ತರ ನಾವು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ಬಿಡೋಣ.
ಒಳಗಡೆ ಹೋಗೋಣ.
ಹಾ, ಅಮ್ಮನವ್ರನ್ನ ತೋರ್ಸೋಣ ಮೇನ್.
ಓಕೆ.
ಬನ್ನಿ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Take care. Bye.